ನಮಸ್ಕಾರ, ನಾನು ಮಹದೇವಗೌಡ, ಸ್ವಾಭಿಮಾನಿ ಸಾಕ್ಷ್ಯ ಸುದ್ದಿ ಪತ್ರಿಕೆ ಮತ್ತು ಡಿಜಿಟಲ್ ಸುದ್ದಿವಾಹಿನಿಯ ಸಂಪಾದಕ ಮಾಲೀಕ. ಸ್ನೇಹಿತರೆ, ಪ್ರಪ್ರಥಮವಾಗಿ ಇವತ್ತು ನಮ್ಮ ಸುದ್ದಿವಾಹಿನಿಯಲ್ಲಿ ನಾವು ಕಂಡಂಥ ಅಪ್ರತಿಮ ನಾಯಕರು, ಈ ದೇಶದ ಪ್ರಧಾನಿಗಳು, ನಮ್ಮ ಹೆಮ್ಮೆಯ ನಾಯಕರು, ಈ ದೇಶಕ್ಕಾಗಿ, ಬಡವರಿಗಾಗಿ, ಉದ್ಯಮಿಗಳಿಗಾಗಿ ಸರ್ವ ರೀತಿಯಲ್ಲಿ ಒಂದು ಒಳ್ಳೆಯ ಕ್ರಾಂತಿಕಾರಿಯಾದಂಥ ಒಂದು ಕೆಲಸಗಳನ್ನು ಕೊಟ್ಟಂಥ ಒಂದು ಹೆಚ್ಚಿನ ಹಣಕಾಸಿನ ಸಂಸ್ಥೆಗಳಿರ್ಬೋದು, ಮೇಕ್ ಇನ್ ಇಂಡಿಯಾ ಇರ್ಬೋದು, ಎಲ್ಲ ರೀತಿಯಲ್ಲಿ ಭಾರತವನ್ನು ಒಂದು ಉತ್ತುಂಗಕ್ಕೆ ತೆಗೆದು ಹೋಗ್ತಾರಂಥ ಪ್ರಧಾನಿಗಳಾಗಿದ್ದಾರೆ. ಇವತ್ತು ಈ ವಿಚಾರದಲ್ಲಿ ಮಾತಾಡಲಿಕ್ಕೆ ನನ್ನ ಬಾಲ್ಯದ ಗೆಳೆಯರು, ನನ್ನ ಆತ್ಮೀಯರು ಹಾಗೂ ಈ ದೇಶದ ಕಂಡಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಪ್ಪಟ ಅಭಿಮಾನಿ, ತನ್ನ ಹನ್ನೆರಡನೇ ವಯಸ್ಸಿನಿಂದ ಅವರು ಅಂಬೇಡ್ಕರ್ ಪ್ರಚಾರ ಸಮಿತಿಯನ್ನು ವ್ಯವಸ್ಥೆಯನ್ನು ಇಟ್ಕೊಂಡು ಬಂದು ಇವತ್ತಿಗೂ ಅವರು ಆ ಅಂಬೇಡ್ಕರ್ ವಿಚಾರಗಳಲ್ಲಿ ತನ್ನ ರಕ್ತಗತವಾಗಿ ಉಳಿಸ್ಕೊಂಬಂದಂಥವ್ರು. ಸನ್ಮಾನ್ಯ ಚಿ ನಾ ರಾಮು ಅವರು ಅವರ ಗುಣಗಾನ ಮಾಡಬೇಕು, ಅವರ ವಿಚಾರ ತಿಳಿಸ್ಕೊಡ್ಬೇಕಂತ ನಾನು ಅವರನ್ನು ಬರ್ಮಾಡ್ಕೊಳ್ತಿದ್ದೇನೆ. ಸನ್ಮಾನ್ಯ ಚಿ ನಾ ರಾಮು ಅವರು, ಸರ್ ದಯಮಾಡಿ ಬನ್ನಿ ಸರ್. ನಮಸ್ಕಾರ ರಾಮಣ್ಣವರೇ. ಇವತ್ತು ರಾಜ್ಯದಲ್ಲಿ ಜಾತಿ ಜನಗಣತಿ ಶುರುವಾಗಿದೆ, ವರ್ಗೀಕರಣಗಳು ಶುರುವಾಗಿದೆ, ಎಲ್ಲ ಜಾತಿಯ ಜನಾಂಗಗಳಲ್ಲಿ ಗೊಂದಲ ಉಂಟಾಗಿದೆ ಭಾಳ ದೊಡ್ಡ ಪ್ರಮಾಣದಲ್ಲಿ. ಇವತ್ತು ಏನು ಆ ಜಾತಿ ಈ ಜಾತಿ ಪ್ರತಿಯೊಬ್ಬರು ಅವರವರ ನಾಯಕರುಗಳು ಅವರವರ ಜನಾಂಗದ ವಿಚಾರದಲ್ಲಿ ಪಕ್ಷಭೇದಗಳನ್ನು ಮರೆತು ಇವತ್ತು ಇವತ್ತು ಬೀದಿಗಿಳಿದು ಕಾಳಗ ನಡೀತಿದೆ. ಸರ್ಕಾರಗಳು ಅವ್ರದ್ದೇ ಆದಂಥ ಒಂದು ತೀರ್ಮಾನ ತಗೊಂಡಿದ್ದಾರೆ. ಹಾಗಾಗಿ ಏನಿವತ್ತು ನ್ಯಾಯಮೂರ್ತಿಗಳು ಕೊಟ್ಟಂಥ ವರದಿಯಲ್ಲಿ ಏನಿದೆ, ಆ ಆ ವರದಿಯ ಪ್ರ ಪ್ರಕಾರದಲ್ಲಿ ತಾವು ಅಂಬೇಡ್ಕರ್ ವಿಚಾರ ಅದರಲ್ಲಿ ಎರಡು ಮಾತಿಲ್ಲ, ಅದು ಅವತ್ತಿಂದ ನೀವು ಅದೇ ಹೇಳ್ಕೊಂಬಂದಿದ್ದೀರಿ. ಇವತ್ತು ಇವತ್ತು ಮೀಸಲಾತಿಗಳ ವಿಚಾರದಲ್ಲಂತೂ ನೀವು ಅದರಲ್ಲಿ ಭಾಳಷ್ಟು ಪಕ್ಷಭೇದ ಮರೆತು ನೀವು ಹೋರಾಟ ಮಾಡಿದ್ದೀರ. ಇವತ್ತಿನ ಕಾಲಘಟ್ಟದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಏನು ಇದು ಶುರುವಾಗಿದೆ ಈ ಜಾತಿ ಜನಗಣತಿ ವಿಚಾರದಲ್ಲಿ, ವರ್ಗೀಕರಣದಲ್ಲಿ, ಅದ್ರ ಬಗ್ಗೆ ತಾವು ತಿಳಿಸ್ಕೊಡ್ಬೇಕು.
ಸದಾಶಿವ ಆಯೋಗ ಅಂತ ಮೊದಲು ಮಾಡಿದ್ದು ಸದಾ ಸದಾನಂದ ಗೌಡರು. ಅದಾದಮೇಲೆ ಅದರ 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 ಮುಂದುವರೆದ ಭಾಗ ನಾಗಮೋಹನ್ ದಾಸ್ ಅವರು ಬಂದರು. ನಾಗಮೋಹನ್ ದಾಸ್ ಅವರು ಮೀಸಲಾತಿ ವರ್ಗೀಕರಣ ಮಾಡಬೇಕು, ಪರಿಶಿಷ್ಟ ಜಾತಿಗಳು ಭಾಳ ದಿನಗಳ ಕೂಗು, ಜಾತಿ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿಯನ್ನು ಕೊಡಬೇಕು ಅಂತಕ್ಕಂಥ ಕೂಗನ್ನು ರಾಷ್ಟ್ರ ರಾಜ್ಯ ಮಟ್ಟದಲ್ಲಿ ಭಾಳ ಉನ್ನತವಾದಂಥ ಸ್ಥಳ ಹೋರಾಟಗಳು ಮಾಡಿದ್ರು. ಈ ಮಾದಿಗ ಸಮಾಜ ನಮಗೆ ಅನ್ಯಾಯ ಆಗಿದೆ, ಈ ಸಮಾಜದಲ್ಲಿ ನಮಗೆ ಜಿ ಜಾತಿ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ಬೇಕು ಅಂತಕ್ಕಂಥ ಕೂಗನ್ನು ಭಾಳ ಎತ್ತರದ ಧ್ವನಿಯಲ್ಲಿ ಕೂಗಿದ್ರು. ಭಾಳ ಖುಷಿ ಆಗ್ತಕ್ಕಂಥ ವಿಷಯ, ಅದನ್ನು ನಾನು ನಾನು ಅದನ್ನು ಬೆಂಬಲಿಸ್ತೇನೆ. ಅದೇ ರೀತಿಯಾಗಿ ಜಾತಿ ಎಷ್ಟು ಜನಸಂಖ್ಯೆ ಇತ್ತೋ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿಯನ್ನು ಕೊಡಬೇಕಂತಕ್ಕಂಥ ಬೇಡಿಕೆನ ಬಾಬಾ ಸಾಹೇಬ್ರಲ್ಲೂ ಇತ್ತು, ನಮ್ಮಲ್ಲೂ ಇದೆ, ಎಲ್ಲರಲ್ಲೂ ಇತ್ತು ಅದು.
ಆದರೆ ಜಾತಿ ಜನಸಂಖ್ಯೆ ಅನುಗುಣವಾಗಿ ಮೀಸಲಾತಿ ಕೊಡಬೇಕಂತಕ್ಕಂಥ ಪ್ರಯತ್ನದಲ್ಲಿ ಭಾಳ ಉಗ್ರವಾದ ಹೋರಾಟಗಳನ್ನು ಎಲ್ಲ ಮುಖಂಡರುಗಳು ಮತ್ತು ಅದರಲ್ಲಿ ವಿಶೇಷವಾಗಿ ಮಾದಿಗ ಸಮಾಜ ಭಾಳ ದೊಡ್ಡ ಹೋರಾಟಗಳು ಮಾಡ್ತದೆ, ಅದನ್ನು ನೆನೆಸ್ಕೊಳ್ಬೇಕಾಗ್ತದೆ. ಆದರೆ ಎಲ್ಲೋ ಒಂದು ಕಡೆ ಈ ಒಂದು ಹೋರಾಟ ಮಾಡಿದಂಥ ಸಂದರ್ಭದಲ್ಲಿ ನಾಗಮೋಹನ ದಾಸ ನಾಗಮೋಹನ್ ದಾಸ್ ಅವರು ಅವರ ಆಯೋಗದ ಒಂದು ಒಂದು ಚುಕ್ಕಾಣಿಯನ್ನು ಹೊರ್ತಾರೆ. ಹೊತ್ತಾಗ ಏನಾಗ್ತದೆ, ಅವ್ರು ಹೇಳ್ತಾರೆ ಎ ಕೆ ಎ ಡಿ ಅದು ಒಂದು ಜಾತಿಯ ಪಂಗಡ ಅಂತ ತೀರ್ಮಾನ ತಗೋಬೇಕು, ಅದು ಜಾತಿ ಜಾತಿಗೆ ಸೇರೋದಿಲ್ಲ ಅಂತೇಳಿ ನೂರೊಂದು ಜಾತಿಗಳು. ಬಾಬಾ ಸಾಹೇಬ್ ಅಂಬೇಡ್ಕರ್ ಮೀಸಲಾತಿ ಕೊಟ್ಟಾಗ ಆರು ಜಾತಿ ಮಾತ್ರ ಇತ್ತು. ಆರು ಜಾತಿ ಇದ್ದಂಥ ಸಂದರ್ಭದಲ್ಲಿ ಹದಿನೈದು ಪರ್ಸೆಂಟ್ ಮೀಸಲಾತಿ. ಅದಾದ ನಂತರ ಕಾಲ ಕಾಲಕ್ಕೆ ಅಥವಾ ಎಲ್ಲ ಜಾತಿಗಳನ್ನು ಸೇರಿಸಿ ಸೇರಿಸಿ ತೊಂಬತ್ತೈದು ಜಾತಿಗಳು ಬಂದಿದ್ದಾವೆ. ಜಾ ತೊಂಬತ್ತೈದು ಜಾತಿ ಬಂದ್ರೂ ಆರೇ ಆರು ಜಾತಿ ಇದ್ದಷ್ಟು ಕಾಲದಲ್ಲಿ ಏನಿತ್ತು ಮೀಸಲಾತಿ, ಅದೇ ಮೀಸಲಾತಿನ ಮುಂದುವರಿಸಿದ್ದಾರೆ. ನಾನು ಅದನ್ನು ತಪ್ಪು ಅಂತ ಹೇಳಲ್ಲ, ತೊಂಬತ್ತೈದು ಸೇರಿಸಿದ್ರ ಬಗ್ಗೆ. ಆದರೆ ಜಾತಿ ಜನಸಂಖ್ಯೆಗೆ ಅನುಗುಣವಾದ ಮೀಸಲಾತಿ ದೊರಕಬೇಕಾಗಿದ್ದು ಧರ್ಮ ಇತ್ತು. ಅದು ಆ ತೊಂಬತ್ತೈದು ಪ್ಲಸ್ ಆರು ನೂರೊಂದು ಜಾತಿಗಳಲ್ಲಿ ಇವತ್ತು ನಾಗಮೋಹನ್ ದಾಸ್ರವರ ವಿಚಾರ ಆಯೋಗ ಒಂದು ವಿಶೇಷವಾದಂಥ ಘೋಷಣೆ ಮಾಡ್ತು. ಎಸ್ ಸಿಗಳಲ್ಲಿ ಯಾವುದೇ ಸ ಸಂದರ್ಭದಲ್ಲಿ ಎ ಕೆ ಎ ಡಿ ಅಂತಕ್ಕಂಥದ್ದು ಜಾತಿಗೆ ಸೇರಿಸ್ಬೇಡಿ ಅಂತ. ಉದಾಹರಣೆಗೆ ನನ್ನ ನನ್ನ ಹೊಸಕೋಟೆ ತಾಲೂಕು, ನನ್ನ ತಾಲೂಕಲ್ಲಿ ಎ ಕೆ ಅಂದರೆ ವಲಯ, ಎ ಡಿ ಅಂದರೆ ಮಾದಿಗ. ಪಕ್ಕದ ತಾಲೂಕು ದೇವನಹಳ್ಳಿಗೆ ಹೋದರೆ ಎ ಕೆ ಅಂದರೆ ಮಾದಿಗ, ಎ ಡಿ ಅಂದರೆ ವಲಯ. ಹಿಂಗೆ ಜಾತಿಗಳು ಅದಲು ಬದಲು ಅದಲು ಬದಲು ಆಗಿ ನಾನು ಜಾಸ್ತಿ ನಾನು ಕಡಿಮೆ ನಾನು ಅಂತಕ್ಕಂಥ ವಲಯರಲ್ಲಿ ಮಾದಿಗರಲ್ಲಿ ಭಾಳ ಸಂಕಟದ ರಾಜಕೀಯದ ಒಂದು ಕಿತಾಪತಿಯಿಂದನೋ ಅಥವಾ ರಾಜಕೀಯದ ಒಂದು ವೈಷಮ್ಯಗಳಿಂದನೋ ಜಾತಿಗೆ ಜಾತಿಗೆ ಎತ್ಕಟ್ಟತಕ್ಕಂಥ ಕೆಲಸಗಳನ್ನು ಬ್ರಿಟಿಷ್ನವರು ನಮ್ಮ ದೇಶಕ್ಕೆ ಎತ್ಕಟ್ಟಂಥ ಸಮಾಜ ಕಟ್ಕೊಟ್ಟಂಥ ವ್ಯವಸ್ಥೆಯಲ್ಲಿ ಇದೊಂದು ಆಗ್ತಾ ಬಂತು. ಆದರೆ ಮೀಸಲಾತಿನ ಏಕೆ ಎ ಡಿ ಅಂತ ಯಾರು ಬರೆಸಬೇಡಿ, ನಿಮ್ಮ ಜಾತಿ ಮೂಲ ಜಾತಿಗಳನ್ನ ಬರ್ಸಿ ಅಂತಕ್ಕಂಥ ನಾಗಮೋಹನ್ ದಾಸರದ್ದು ಒಂದು ಒಂದು ದೊಡ್ಡ ವಿಚಾರಗಳನ್ನು ತಿಳಿಸಿದ್ರು. ಎರಡು ಜಾತಿಗಳನ್ನ ಕಿತ್ತರು ನೂರೊಂದು ಜಾತಿಯಲ್ಲಿ ತೊಂಬತ್ತೊಂದು ಜಾತಿನೇ ತೊಂಬತ್ತೊಂಬತ್ತು ಜಾತಿ ಮಾತ್ರನೇ ಬ ಪರಿಗಣನೆಗೆ ತಗೊಂತೀವಿ, ಇನ್ನು ಉಳಿದು ಎ ಕೆ ಎ ಡಿ ಅಂತ ಬರ್ಸ್ಬೇಡಿ ಅಂತ ಹೇಳಿದ್ರು. ಅದಾದ್ರೂ ಕೆಲವರು ಎ ಕೆ ಎ ಡಿ ಅಂತ ಬರ್ಸಿ ನಾಲ್ಕು ಲಕ್ಷ ಜನ ಎ ಕೆ ಎ ಡಿಗಳಾಗಿ ಪರಿವರ್ತನೆ ಆಗ್ಬಿಟ್ರು. ಅವ್ರು ಯಾರಿರ್ಬೋದು ಅಂತ ನಾವು ಯೋಚನೆ ಮಾಡಿದ್ರೆ ಎ ಕೆ ಎ ಡಿ ಅನ್ನೋರಿಗೆ ಮೂಲ ಜಾತಿಗಳಿಲ್ಲ. ಯಾಕಂದರೆ ಮೂಲ ಜಾತಿಗಳಿರ್ಬೇಕಾದ್ರೆ ಅವ್ರು ಯಾವುದಾವುದೋ ಜಾತಿಗಳಿಂದ ಬಂದು ಈ ಮೀಸಲಾತಿ ಅಂತ ತಗೊಳ್ಳೋದಕ್ಕೆ A K A D A K A D ಅಂತ ಬರ್ಸ್ಬಿಟ್ಟಿದ್ದಾರೆ. ಈಗ ಮೂಲ ಜಾತಿ ಬರ್ಸು ಅಂತಂದರೆ ಅವ್ರ ಜಾತಿನಲ್ಲಿ ಒಕ್ಕಲಿಗರಾಗಿರ್ಬೋದು, ಜಾತಿಯಲ್ಲಿ ಕುರುಬರಾಗಿರ್ಬೋದು, ಜಾತಿಯಲ್ಲಿ ಬೇ ಬಣಜಿಗಾಗಿರ್ಬೋದು, ಮೇಲ್ ಹಿಂದುಳಿದ ಜಾತಿಗಳು ಮೇಲ್ವರ್ಗದ ಜಾತಿಗಳಲ್ಲಿ ಯಾವುದೋ ಒಂದು ಜಾತಿ ಮೂಲ ಜಾತಿ ಆಗಿರ್ತದೆ. ಅದಕ್ಕೆ ಮೂಲ ಜಾತಿ ಬರ್ಸಿದ್ರೆ ಮೀಸಲಾತಿ ಹೊಟ್ಟೋಗ್ತದೆ ಅನ್ನೋ ಕಾರಣಕ್ಕೆ ನಾವಿಲ್ಲ ಏಕೆ ನಾವು ಎ ಡಿ ನಾವು ಏಕೆ ಎ ಡಿ ಅಂತಕ್ಕಂಥದ್ದೇ ಬರ್ಸಿ ನಾಲ್ಕು ಲಕ್ಷ ಜನ ಅದನ್ನು ಸಂತತಿ ಉತ್ಪತ್ತಿ ಮಾಡಿದಂಥದ್ದು ಆಯಿತು. ನಾಗಮೋಹನ್ ದಾಸ್ ಅವರು ಹೇಳಿದ್ರು, ನೀವು ಯಾವುದೇ ಕಾರಣಕ್ಕೂ ಈ ಮೀ ಈ ಜಾತಿಗಳನ್ನ ಎ ಕೆ ಎ ಡಿ ಅನ್ನೋದು ಜಾತಿ ಅಲ್ಲ, ಅದು ಅದೊಂದು ಪಂಗಡ ಅಂತ ದೂರ ಇಡಬೇಕು, ನೀವು ಮೂಲ ಜಾತಿಗಳೇ ಬರ್ಸ್ಬೇಕು ಅಂದಾಗ ಇದನ್ನು ಒಂದು ಪ ಅದಕ್ಕಾಗಿ ಒಂದು ಪರ್ಸೆಂಟನ್ನು ಇಟ್ಬಿಟ್ರು. ಎಸ್ ಮಾದಿಗರಿಗೆ ಆರು ಪರ್ಸೆಂಟ್ ಕೊಟ್ಟಾಗ ವಲಯರೆಲ್ಲ ಕೂಗಾಡ್ಬಿಟ್ರು ರಾಜ್ಯ ಮಟ್ಟದಲ್ಲಿ, ಭಾಳ ಸಂತೋಷ, ಜಾಗೃತರಾದರು, ನಮ್ಗೆ ಕಡಿಮೆ ಆಯಿತು ಅವ್ರಿಗೆ ಆರಾಯಿತು ಅಂತ. ಆಗ ಅಂದ ತಕ್ಷಣ ಇಮ್ಮಿಡಿಯೇಟಾಗಿ ಸಿದ್ದರಾಮಯ್ಯನವರು ಮಾಜಿ ಮುಖ್ಯ ಮುಖ್ಯಮಂತ್ರಿಗಳು ಮಾಲಿ ಮುಖ್ಯಮಂತ್ರಿಗಳು ಹೇಳ್ತಾರೆ, ಇಲ್ಲ ರೀ ಐದು ಆರು ಬೇಡ, ಒಂದು ಜಾತಿ ಏನು ಎ ಕೆ ಡಿಗೆ ಅಂತ ಕೊಟ್ಟಿದ್ರೆ ಆ ಜಾತಿಗಳು ಆರು ನಿಮಗೆ ಕೊಡ್ತೀವಿ, ಆರು ಅವ್ರು ತಗೊಳ್ಳಿ ಅಂತ ಹೇಳ್ಬಿಟ್ಟು ಎ ಕೆ ಎ ಡಿ ಅಂತ ನಾಲ್ಕು ಲಕ್ಷ ಜನನ ತೊಗೊಂಬಂದು ಒಲಿಯರ್ ಲೆಕ್ಕದಲ್ಲಿ ಸೇರಿಸ್ಬಿಟ್ಟು ಬಲಗೈಗೆ ಇಷ್ಟು ಎಡಗೈಗೆ ಇಷ್ಟು ಅಂತ ತೀರ್ಮಾನ ಮಾಡಿಬಿಟ್ರು. ಹಾಗೆ ಆಯೋಗ ಯಾಕೆ ಬೇಕಾಗಿತ್ತು? ಆಯೋಗಕ್ಕೆ ಯಾಕೆ ಹಣ ಅಷ್ಟೊಂದು ಖರ್ಚು ಮಾಡಬೇಕಾಗಿತ್ತು? ನಾಗಮೋಹನ್ ದಾಸರವರ ಆಯೋಗನ ತಿರಸ್ಕಾರ ಮಾಡಿ ಅವ್ರು ಕೊಟ್ಟಿರ್ತಕ್ಕಂಥ ಸೌಲಭ್ಯಗಳನ್ನು ಎಲ್ಲವನ್ನು
ಅಲ್ಲ ಅಲ್ಲ ಸರ್, ಈಗ ನಾಗಮೋಹನ್ ದಾಸ್ ಆಯೋಗನ ರಚನೆ ಮಾಡಿದಾರು
ನಾಗಮೋಹನ್ ನಮ್ಮ ಸಿದ್ದರಾಮಯ್ಯನವರು ಈ ಸಿದ್ ಸಿದ್ದರಾಮಯ್ಯನವರು ಈ ರಚನೆ ಮಾಡಿದ್ಮೇಲೆ ಅವ್ರು ಕೊಟ್ಟಂಥ ಸಲಹೆಗಳನ್ನು ಉಪಯೋಗಿಸ್ಬೇಕಾಗಿತ್ತು, ಇಲ್ಲ ತಿರಸ್ಕರಿಸ್ಬೇಕಾಗಿತ್ತು.
ಅದೇ
ಇವತ್ತು ಅವು ಆರು ಆರು ಅಂತೇಳಿ ಕೊಟ್ಟರು, ಆಯಿತು ಸಂತೋಷ, ಅದನ್ನು ಒಪ್ಕೊಂಬಿಡೋಣ, ಆರು ಆರು ಅಂತ. ಪಾಪ ಅಲೆಮಾರಿಗಳು ಭಾಳ ಸಂಕಷ್ಟದಲ್ಲಿರ್ತಕ್ಕಂಥ ತೀರ ನಿಕೃಷ್ಟ ಸಮಾಜ ಅದು. ಅವನ್ನ ತಗೊಂಡೋಗಿ ಐದು ಪರ್ಸೆಂಟ್ ಜಾತಿ ಅಂದರೆ ತೊಂಬತ್ತ ಆರು ಜಾತಿಗಳೇನಿದ್ದಾವೆ, ಏಕೆ ಎಡಗೈ ಬಲಗೈ ಬಿಟ್ಟ ಮೇಲೆ ಉಳಿದ ಜಾತಿಗಳಿಗೆ ಐದು ಪರ್ಸೆಂಟ್ ಕೊಟ್ಟಿದ್ದಾರೆ. ಆ ಟಚಬಲ್ ಜಾತಿಗಳಲ್ಲಿ ತೊಗೊಂಡೋಗಿ ಅವ್ರನ್ನ ಸೇರಿಸ್ಬಿಟ್ಟಿದ್ದಾರೆ. ಇವತ್ತು ಅವರಿಗೆ ಎಲ್ಲೂ ಮೀಸಲಾತಿ ಸಿಗಲ್ಲ, ಅವರು ಅವರಿಗೆ ಅಷ್ಟು ಬಲಾಢ್ಯರು ಅಲ್ಲ ಅವರು, ಎಲ್ಲ ಅಲೆಮಾರಿ ಜನ, ಅಲೆಮಾರಿ ಅಕ್ಕಿ ಪಿಕ್ಕಿ ಜನಗಳು, ಅವ್ರಿಗೇನು ನ್ಯಾಯ ಸಿಗುವಂಥ ಪರಿಸ್ಥಿತಿ ಇಲ್ಲ. ಅದು ಒಂದು ಕಡೆ ಆಗ್ತದೆ. ಆದರೆ ಇವತ್ತು ಮೀಸಲಾತಿ ವರ್ಗೀಕರಣ ಆಗಿದ್ದಕ್ಕೆ ಭಾಳ ಆನಂದ ಪಟ್ಟು ಬಿಟ್ಟಿದ್ದಾರೆ ನಮ್ಮ ಸಂಘಟನೆಗಳು, ನಮ್ಮ ನಾಯಕರುಗಳು, ಮುಖಂಡರುಗಳೆಲ್ಲನೂ ಭಾಳ ಆನಂದ ಪಟ್ಟುಬಿಟ್ಟಿದ್ದಾರೆ. ಭಾಳ ಆನಂದ ಅಂದರೆ ಏಯ್ ನಾವು ನಾವು ಅರ್ಥವಾಗಿರೋದಲ್ಲ ಅವ್ರಿಗೆ, ಅಲ್ಪಸುಖಿಗಳು, ಸತ್ಯ ಗೊತ್ತಾಗೋಂಥ ಪರಿಸ್ಥಿತಿ ಇಲ್ಲ ಅವ್ರಿಗೆ.
ಅರ್ಥವಾಗ್ಲಿಲ್ಲ ಅವ್ರಿಗೆ, ಅವ್ರಿಗೆ ಅರ್ಥವಾಗಿರಲ್ವಾ ಅಥವಾ
ಇವತ್ತು ಆರು ಪರ್ಸೆಂಟ್ ಮೀಸಲಾತಿ ಮಾದಿಗರಿಗೆ ಸಿಕ್ಬಿಡ್ತು ಅಂತ ಖುಷಿ, ಇನ್ನು ಆರು ಪರ್ಸೆಂಟ್ ಸಿಕ್ಬಿಡ್ತು ಅಂತ ಒಲಿಯರ್ ಖುಷಿ. ಒಲಿಯರು ಮಾದಿಗರ ಕಿತ್ತಾಟದಲ್ಲಿ ಅಮಾಯಕ ಜನರಿಗೆ ನ್ಯಾಯ ಸಿಗ್ತಾ ಇಲ್ಲ. ಮತ್ತು ಈ ಮೀಸ ಈ ಮೀಸಲಾತಿ ವರ್ಗೀಕರಣ ಆಗಿರ್ತಕ್ಕಂಥ, ಜಾತಿ ವರ್ಗೀಕರಣ ಆಗಿರ್ತಕ್ಕಂಥದ್ದು ಯಾವ ವಿಷಯದಲ್ಲಿ? ವಿದ್ಯಾಭ್ಯಾಸ ಮತ್ತು ಉದ್ಯೋಗದ ವಿಷಯದಲ್ಲಿ ಮಾತ್ರ. ವಿದ್ಯಾಭ್ಯಾಸ ಮತ್ತು ಉದ್ಯೋಗದಲ್ಲಿ ಮೀಸಲಾತಿ ವರ್ಗೀಕರಣ ಆಗಿದೆ, ರಾಜಕೀಯ ವರ್ಗೀಕರಣ ಯಾಕಾಗಲಿಲ್ಲ? ಇವತ್ತು ರಾಜಕೀಯ ವರ್ಗೀಕರಣ ಎಸ್ ಸಿಗಳಲ್ಲಿ ಮೂವತ್ತಾರು ಎಮ್ ಎಲ್ ಎ ಕ್ಷೇತ್ರಗಳಿದ್ದಾವೆ ರಾಜ್ಯದಲ್ಲಿ. ಮೂವತ್ತಾರು ಎಮ್ ಎಲ್ ಎ ಕ್ಷೇತ್ರಗಳಲ್ಲಿ ಆರು ಒಲಿಯರು ಆರು ಮಾದಿಗರು ಅಂದರೆ ಹನ್ನೆರಡು ಹನ್ನೆರಡು ಇಪ್ಪತ್ನಾಲ್ಕು ಎಮ್ ಎಲ್ ಎಗಳು ಒಲಿಯರು ಮಾದಿಗರು ಗೆಲ್ಲಬೇಕಾಗ್ತದೆ. ಈ ಒಲಿಯರು ಮಾದಿಗರು ಗೆಲ್ಲಬೇಕಾಗಿರ್ತಕ್ಕಂಥ ಇಪ್ಪತ್ನಾಲ್ಕು ಕ್ಷೇತ್ರಗಳನ್ನು ಇವತ್ತು ನಾವು ಎಲ್ಲಿದ್ದೇವೆ? ಇವತ್ತು ಟಚಬಲ್ ಜಾತಿಗಳು, ಇವತ್ತು ನಾವು ಉದಾಹರಣೆಗೆ ಬೆಂಗಳೂರು ಬೆಂಗಳೂರಿನಲ್ಲಿ ಮೂರು ಮೀಸಲು ಕ್ಷೇತ್ರ ಇದೆ. ಒಂದು ಮಹದೇವಪುರ, ಒಂದು ಸಿ ವಿ ರಾಮನಗರ, ಒಂದು ಪುಲಕೇಶಿ ನಗರ. ಮೂರರಲ್ಲಿ ಬೋವಿ ಸಮಾಜದವರೇ ಗೆದ್ದಿದ್ದಾರೆ, ಅವರಿಗೆ ಸೀಟ್ ಸಿಕ್ಕಿದೆ, ಅವರೇ ಗೆದ್ದಿದ್ದಾರೆ. ಅಲ್ಲಿಗೆ ಅಲ್ಲಿ ಒಂದು ಒಂದು ಕ್ಷೇತ್ರ ಒಲಿಯರಿಗೆ, ಒಂದು ಕ್ಷೇತ್ರ ಮಾದಿಗರಿಗೆ, ಒಂದು ಕ್ಷೇತ್ರ ಬೋವಿಗಳಿಗೆ ಕೊಟ್ಟಿದ್ರೆ ಸಾಮಾಜಿಕ ನ್ಯಾಯ ಸಿಗ್ತಾಯಿತ್ತು. ಈ ಪ ಈ ಜ್ಞಾನನ ನಮ್ಮ ರಾಜಕಾರಣಿಗಳಿಗೂ ಇಲ್ಲ, ನಮ್ಮ ವಿದ್ಯಾವಂತ ಸಂಘಟನೆಕಾರರಿಗೂ ಇಲ್ಲ. ಈ ಒಂದು ವಿಚಾರದಲ್ಲಿ ಜನಕ್ಕೆ ಇವತ್ತು ಜಾಗೃತಿ ಆಗಬೇಕಾಗಿದೆ. ಈ ಮೀಸಲಾತಿ ವರ್ಗೀಕರಣದಿಂದ ಆಗಿರ್ತಕ್ಕಂಥ ಅನುಕೂಲಕ್ಕಿಂತ ಅನಾನುಕೂಲಗಳೇ ಜಾಸ್ತಿ ಆಗಿದೆ. ಸತ್ಯನ ಬಚ್ಚಿಟ್ಟಿದ್ದಾರೆ. ಈ ಸತ್ಯ ಬಚ್ಚಿಟ್ಟಿರ್ತಕ್ಕಂಥ ಈ ಸಮಾಜಕ್ಕೆ ಒಂದು ಎಚ್ಚರಿಕೆ ಕೊಡೋದಕ್ಕೆ ಈಗಾಗಲೇ ನಾನು ಸುಪ್ರೀಂ ಕೋರ್ಟಲ್ಲಿ ಕೇಸ್ ಹಾಕಿದ್ದೇನೆ. ಮೀಸಲಾತಿಯನ್ನು, ರಾಜಕೀಯವಾದ ಮೀಸಲಾತಿಯನ್ನು ಪದೇ ಪದೇ ತೊಗೊಂಡು ತಿಂತಾ ಇರ್ತಕ್ಕಂಥವ್ರು, ಪುನರಾವರ್ತನೆ ಮಾಡ್ತಾ ಇರ್ತಕ್ಕಂಥವ್ರು ಮೀಸಲಾತಿಯಿಂದ ದೂರ ಇರಬೇಕು. ಆಮೇಲೆ ಮೀಸಲಾತಿ ದೂರ ಇರೋದು ಒಂದೇ ಅಲ್ಲ, ಮೀಸಲಾತಿಯ ಕ್ಷೇತ್ರಗಳನ್ನು ಬದಲಾವಣೆ ಮಾಡಬೇಕು. ಉದಾಹರಣೆಗೆ ನಮ್ಮ ಕೋಲಾರ ಮೀಸಲು ಕ್ಷೇತ್ರ ಇದೆ ಲೋಕಸಭಾ, ಸ್ವತಂತ್ರ ಬಂದಾಗಿಂದ ಅದು ಮೀಸಲು ಕ್ಷೇತ್ರವಾಗೇ ಇದೆ. ಅಲ್ಲಿ ಜನರಲ್ ಅವ್ರು ಯಾರು ಎಸ್ ಸಿ ಎಸ್ ಸಿಗಳು ಬಿಟ್ಟರೆ ಜನರಲ್ ಅವ್ರು ಗೆಲ್ಲಕ್ಕಾಗಲ್ಲ, ನಿಲ್ಲೋಕ್ಕಾಗಲ್ಲ. ಮೀಸಲು ಕ್ಷೇತ್ರ ರೊಟೇಷನ್ ಆಗಬೇಕು. ಈ ಸಾರಿ ಚಿ ಈ ಸಾರಿ ಕೋಲಾರ ಮೀಸಲು ಕ್ಷೇತ್ರ ಇದ್ದರೆ ನೆಕ್ಸ್ಟ್ ಚಿಕ್ಕಬಳ್ಳಾಪುರಕ್ಕೆ ಬರಬೇಕು, ಚಿಕ್ಕಬಳ್ಳಾಪುರ ನೆಕ್ಸ್ಟ್ ಬೆಂಗಳೂರು ಗ್ರಾಮಾಂತರಕ್ಕೆ ಬರಬೇಕು ಅಥವಾ ಬೆಂಗಳೂರು ನಗರಕ್ಕೆ ಬರಬೇಕು.
ಅಂದರೆ ನೀವು ಹೇಳೋ ಪ್ರಕಾರ ಅದನ್ನು ಬದಲಾವಣೆ ಮಾಡಲಿಲ್ವಾ?
ಮಾಡಲಿಲ್ಲ. ಇವತ್ತು ಇವತ್ತು ಮೀಸಲಾತಿ ನಾಗಮೋಹನ್ ದಾಸ್ರವರ ವರದಿ ಏನಿದೆಯೋ ಈ ವರದಿ ಪ್ರಕಾರವಾಗಿ ಸಿಕ್ಕಿರ್ತಕ್ಕಂಥದ್ದು ಬರೀ ಸೊನ್ನೆ.
ಯಾಕೆ ಸೊನ್ನೆ ಅಂತ ಮಾತಾಡ್ತೀರಿ? ವಿದ್ಯಾಭ್ಯಾಸ ಮತ್ತು ಉದ್ಯೋಗಕ್ಕೆ ಮಾತ್ರ ಮೀಸಲಾತಿ ವರ್ಗೀಕರಣ ಆಗಿದೆ. ಆದರೆ ಜನಸಂಖ್ಯೆ ಆರು ಜಾತಿ ಇದೀವಿ ಅಂತಕ್ಕಂಥ ಕೂಗಾಟ ಒಲಿರು ಮಾದಿಗರಲ್ಲಿ ಖುಷಿ ಆಗ್ಬಿಟ್ಟಿದ್ದಾರೆ. ಈ ಒಲಿರು ಮಾದಿಗರು ಈ ಖುಷಿನ ಖುಷಿ ಪಡಬೇಡಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವಿಷ ಕುಡಿದು ನಮ್ಗೆ ಅಮೃತ ಕೊಟ್ಟಿದ್ದಾರೆ. ಈ ಅಮೃತದ ಪಾಲು ಎಲ್ಲ ರಂಗದಲ್ಲೂ ಸಮಾನವಾಗಿ ಹಂಚಿಕೆ ಆಗಬೇಕು. ರಾಜಕೀಯದ ಮೀಸಲಾತಿನಲ್ಲೂ ಸಮಾನತೆ ಬರಬೇಕು, ರಾಜಕೀಯವಾಗಿಯೂ ಸಮಾನತೆಯನ್ನು ಪಡ್ಕೊಳ್ತಕ್ಕಂಥ ವ್ಯವಸ್ಥೆ ಆಗಬೇಕು. ಈ ದಿಕ್ಕಿನಲ್ಲಿ ಒಂದು ಎಚ್ಚೆತ್ತ ಸಮಾಜ ಇವತ್ತು ಕೆಲಸ ಮಾಡಬೇಕಾಗ್ತದೆ. ನಾನೇನಾದರೂ ಈ ವಿಚಾರ ಮಾತಾಡಿದ್ರೆ ಚೀನಾರಾಮ್ ಅವರು ಯಾವಾಗೂ ಮೀಸಲಾತಿ ಬಗ್ಗೆ ಮಾತಾಡ್ತಾರೆ. ಹೌದು, ಎತ್ತವಳ ಕಷ್ಟ ಎತ್ತವಳಿಗೆ ಗೊತ್ತಿರುತ್ತೆ. ನಾವು ರಾಜಕೀಯವಾಗಿ ಅಧಿಕಾರ ತಗೋಬೇಕು ಅನ್ನೋಂಗಿದ್ರೆ ಬಿ ಜೆ ಪಿಯಲ್ಲಿ ಇದ್ಕೊಂಡು ಕೋಲಾರದಲ್ಲಿ ಎಂ ಪಿನೂ ಆಗ್ಬೋದಾಗಿತ್ತು. ನನಗೆ ಅದು ಮುಖ್ಯ ಅಲ್ಲ. ರಾಷ್ಟ್ರದಲ್ಲಿ ಸಮಾಜದ ಕಟ್ಟ ಕಡೆಯ ಸಮಾಜ. ನಾನು ಇತ್ತೀಚೆಗೆ ಉತ್ತರಾಖಂಡ ಹರಿದ್ವಾರದಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೆ ಒಂದು ನಾಲ್ಕೈದು ದಿವಸ ಹಿಂದೆ. ಆ ಕಾರ್ಯಕ್ರಮದಲ್ಲಿ ಹತ್ತು ಸಾವಿರ ಜನ ಕಡು ಬಡವರಂದ್ರೆ ಬಡವರಲ್ಲಿ ಬಡವರಲ್ಲಿ ಬಡವರು ನೆಲದ ಮೇಲೆ ಕೂತಿದ್ರು. ರಾತ್ರಿ ಎರಡು ಗಂಟೆ ರಾತ್ರಿ ನನ್ನ ಭಾಷಣ ಸ್ಟಾರ್ಟ್ ಆದಾಗ ನಾನು ರಾತ್ರಿ ಎರಡು ಗಂಟೆಯಲ್ಲಿ ನನ್ನ ಭಾಷಣ ಸ್ಟಾರ್ಟ್ ಮಾಡಿದೆ. ಆ ಎರಡು ಗಂಟೆ ರಾತ್ರಿಯಲ್ಲಿ ಎಲ್ಲ ಕೂತಿರೋರು ಅಲ್ಲೇ ಅಕ್ಕಪಕ್ಕ ಅಕ್ಕಪಕ್ಕ ಹಂಗೇ ಒತ್ತಿಸ್ಕೊಂಡು ಕೂತಿದ್ರು ಹತ್ತು ಸಾವಿರ ಜನ. ನಾನು ಅವ್ರನ್ನ ನೋಡಿದೆ. ನಮ್ಮ ತಾಯಿ ಒಂದು ಮಾತು ಹೇಳೋಳು ಚಿಕ್ಕ ಹುಡುಗರಲ್ಲಿ, ಏನು ಹೇಳ್ತಾ ಇದ್ಲು ಅಂದರೆ, ಹೆಬ್ಬೆಟ್ರಾಮಕ್ಕ ನೋಡಪ್ಪ, ನೀನು ಊರಿಗೊಂದು ಮನೆ ಕಟ್ಟಬೇಕು ಅಂತ ಹೇಳ್ತಾ ಇದ್ಲು. ನಾನು ಊರಿಗೊಂದು ಮನೆ ಕಟ್ಟಕ್ಕೆ ಹೇಗೆ ಸಾಧ್ಯಮ್ಮ, ನಮ್ಮಿಂದ ಅಷ್ಟೊಂದು ಶಕ್ತಿ ಇದೆಯಾ, ನಾವು ಮನೆ ಕಟ್ಟೋಕ್ಕಾಗುತ್ತಾ ಅಂತ. ಆಗಲ್ಲಪ್ಪ, ಊರಿಗೊಬ್ಬ ಒಳ್ಳೆ ಸ್ನೇಹಿತನ ಇಟ್ಕೊಂಡ್ರೆ ಅದು ನಿನ್ನ ಮನೆ ಇದ್ದಾಗೇನೆ. ಆ ಸ್ನೇಹಿತ ನಿನ್ನನ್ನು ಎಲ್ಲ ರೀತಿಯಲ್ಲೂ ನೋವು ನಲಿವುಗಳನ್ನ ಹಂಚ್ಕೊಳ್ಳುವಂಥ ಕೆಲಸಗಳು ಮಾಡ್ತಾನೆ.
ನಿಮ್ಮ ತಾಯಿಯವರು ಹೇಳಿದ್ದು.
ನಮ್ಮಮ್ಮ ಹೇಳಿದ ಮಾತು, ನಮ್ಮ ತಾಯಿ ಹೆಬ್ಬೆಟ್ ರಾಮಕ್ಕ. ನಾನು ಹೆಬ್ಬೆಟ್ ರಾಮಕ್ಕ ಅಂತ ಯಾಕೆ ಕರಿತೀನಿ ಅಂದರೆ, ಆಕೆ ಹತ್ತು ಪಿ ಎಚ್ ಡಿ ಅಲ್ಲ, ಇಪ್ಪತ್ತು ಇಪ್ಪತ್ತೈದು ಐವತ್ತು ಪಿ ಎಚ್ ಡಿ ಕೊಟ್ಟರು ಅಷ್ಟು ಬುದ್ಧಿವಂತ ಆಯಮ್ಮ. ಆಯಮ್ಮ ನಮ್ಗೆ ಕೊಟ್ಟಂಥ ಸಲಹೆ, ನಾನು ಹೇಳಿದ ನನಗೆ ಹೇಳಿದ ವಯಸ್ಸು ಎಷ್ಟು ಅಂದರೆ ಹನ್ನೊಂದು ವರ್ಷದ ಹುಡುಗ, ಆರನೇ ಕ್ಲಾಸಲ್ಲಿ ಓದ್ತಾ ಇದ್ದೆ. ಆಗ ಹೇಳಿದ ಮಾತನ್ನು ನಾನು ನೆನ್ಪು ನೆನಪು ಮಾಡ್ಕೊಂಡು ಅಲ್ಲಿ ಭಾಷಣ ಮಾಡುವಾಗ ಹೇಳಿದೆ, ಮೇರಿ ಮಾ ಬೋಲ್ತೈತಿ ಗ್ಯಾರ ಸಾಲ್ ಕಾ ಲಡ್ಕಾ ತಾ ಮೈ छवीं क्लास में पढ़ता था, वही टाइम पे बोलते थे हर गाँव में एक घर बनना है, और और घर गाँव में घर बनना का तो कैसा होता मैं पूछा था मैं. ಅದಕ್ಕೆ ನಾವು ಅಮ್ಮಮ್ಮ ನಮ್ಮಮ್ಮ ಹೇಳಿದ ಮಾತು ಹೇಳಿದ್ರೆ ಇವತ್ತು ನೆನಪಾಗ್ತದೆ. ಇವತ್ತು ಹತ್ತು ಸಾವಿರ ಜನ ಇಲ್ಲಿ ಕೂತಿದ್ರ ನೀವು, ಈಗ ಹತ್ತು ಸಾವಿರ ಮನೆ ನಾನು ಕಟ್ಟದಾಗೆ ಖುಷಿ ಆಗುತ್ತೆ. ಯಾವುದೇ ಊರಿಗೆ ಬಂದರೂ ನೀವು ನನ್ನನ್ನು ಪ್ರೀತಿಯಿಂದ ಮನೆ ಕರ್ಕೊಂಡು ಹೋಗ್ತೀರಾ, ಊಟ ಕೊಡ್ತೀರಾ, ನನ್ನನ್ನು ನಿಮ್ಮ ಸ್ವಂತ ಮಗನ ಥರ ನೋಡ್ಕೋತೀರಾ, ತಮ್ಮನ ಥರ ನೋಡ್ಕೋತೀರಾ, ಅಣ್ಣನ ಥರ ನೋಡ್ಕೊತೀರಾ. ಇವತ್ತು ನೀವು ಇವತ್ತು ಇಷ್ಟು ಮನೆ ಸಂಪಾದನೆ ಆಗಿದೆ ಅಂದರೆ ಅದು ನಮ್ಮಮ್ಮ ಹೇಳಿದ್ದು ಮಾತು, ಅವತ್ತು ಹೇಳಿದ ಮಾತು ಇವತ್ತು ಅದು ಸಾರ್ಥಕ ಆಗಿದೆ ಅಂತಕ್ಕಂಥ ಮಾತು ಹೇಳಿದ್ರು. ನಾನು ಯಾಕೆ ಈ ಮಾತು ನೆನಪು ಮಾಡ್ಕೋಬೇಕು ಅಂದರೆ, ಬಾಬಾ ಸಾಹೇಬರು ಭಾಳ ನೊಂದು ದೇಶಕ್ಕಾಗಿ ಭಾಳ ಶ್ರಮ ವಹಿಸಿ ಹೊಟ್ಟೆಗೆ ಊಟಕ್ಕಿಲ್ಲದೆ, ಓಡಾಡೋಕ್ಕೂ ಶಕ್ತಿ ಇಲ್ಲದೆ, ಅರ್ಧೋಗಿರೋ ಬಟ್ಟೆಗಳು ಹಾಕ್ಕೊಳಕ್ಕಾಗದೆ ಅವರು ಮಾದೇಗೌಡರ ಥರ ಕೋಟ್ ಹಾಕ್ಕೊಂಡು ಕೂತ್ಕೋತಾ ಇದ್ರು ಎಲ್ಲ ಕಡೆ ಹೋದಾಗ. ಒಂದು ಸಾರಿ ಚೆನ್ನೈನಲ್ಲಿ ಒಂದು ಪ್ರಶ್ನೆ ಬರ್ತದೆ, ಪತ್ರಕರ್ತರು ಪ್ರಶ್ನೆ ಮಾಡ್ತಾರೆ, ಏನು ಬಾಬಾ ಸಾಹೇಬ್ರೆ ನೀವು ಶೂಟು ಕೋಟ್ ಹಾಕೊಂಡು ಕೂತ್ಕೋತೀರಿ, ಫೈವ್ ಸ್ಟಾರ್ ಹೋಟ್ಲಲ್ಲಿ ಕೂತಿದ್ದೀರಾ ಬಂದು ನೋಡಿ, ಆ ಗಾಂಧಿ ನೋಡಿ ಹೋಗಿ ಕಾಲೋನಿಯಲ್ಲಿ ಹೋಗಿ ಪುಡುಗೋಸಿ ಕಟ್ಕೊಂಡು ಓಡಾಡ್ತಾ ಇದ್ದಾರೆ, ಅವರು ದಲಿತರ ಮನೆಗಳಲ್ಲಿ ವಾಸ ಮಾಡ್ತಾರೆ, ಕಾಲೋನಿಗಳಲ್ಲಿ ವಾಸ ಮಾಡ್ತಾರೆ, ನೀವು ನೋಡಿದ್ರೆ ಫೈವ್ ಸ್ಟಾರ್ ಹೋಟ್ಲಲ್ಲಿ ಇದ್ದೀರಿ ಯಾಕೆ ಅಂತ ಕೇಳ್ತಾರೆ, ಪ್ರಶ್ನೆ ಮಾಡ್ತಾರೆ ಒಬ್ಬ ಪತ್ರಕರ್ತರು.
ವಿದೇಶಿ ಪತ್ರಕರ್ತರು. ಅವತ್ತು ಹೇಳ್ತಾರೆ ಬಾಬಾ ಸಾಹೇಬರು, ನೋಡಿ ನಾನೇನಾದರೂ ಇವತ್ತು ಫೈವ್ ಸ್ಟಾರ್ ಹೋಟ್ಲಲ್ಲಿ ಇದಿರೋದಕ್ಕೆ ಕಾರಣ ಏನಂದರೆ, ನನ್ನ ಜನ ನಾನು ಬಂದಿದ್ದೀನಿ ಅಂದರೆ ನಾನು ನೋಡೋದಕ್ಕೆ ಬರ್ತಾರೆ, ಈ ಹೋಟ್ಲಲ್ಲಿ ಬರ್ತಾರೆ, ಈ ಹೋಟ್ಲ್ ಒಳಗಡೆ ಈ ಈ ಥರ ಇದೆಯಾ ಅಂತಕ್ಕಂಥ ಯೋಚನೆ ಅವ್ರಿಗೆ ಸ್ಟಾರ್ಟ್ ಆಗ್ತದೆ. ಅವ್ರು ನಾನು ಅಪ್ಗ್ರೇಡ್ ಆಗಬೇಕು, ನಾನು ಬಾಬಾ ಸಾಹೇಬ್ರ ಥರನೇ ಬೆಳಿಬೇಕು ಅಂತಕ್ಕಂಥ ಯೋಚನೆ ಅವ್ರ ತಲೆಯಲ್ಲಿ ಬರ್ತದೆ. ಅವ್ರ ತಲೆಯಲ್ಲಿ ಬಂದು ನಂತರ ಬದಲಾವಣೆ ಆಗಬೇಕು, ಶೂಟು ಕೊಟ್ಟಾಕ್ಬೇಕು ಅಂತ ಯೋಚನೆ ಮಾಡ್ತಾರೆ. ಗಾಂಧಿ ಪುಡುಗೋಶಿ ಕಟ್ಕೊಂಡು ಯಾಕೆ ಓಡಾಡ್ತಾರೆ ಅಂದರೆ, ನನ್ನ ಜನ ಹಾಗೇ ಇರಬೇಕು, ಆ ಕಾಲೋನಿಯಲ್ಲೇ ಬದುಕಬೇಕು, ಅವ್ರ ಜೀವನ ಪೂರ್ತಿ, ಜೀವನದ ಜೀವನಮಾನ ಪೂರ್ತಿ ಪುಡುಗೋ ಏ ಗಾಂಧಿ ಅಂತವನೇ ಪುಡುಗೋಶಿ ಕಟ್ಕೊಂಡು ಓಡಾಡ್ತಾನೆ, ನಾವು ಹೇಳಿ ಓಡಾಡಿದ್ರೇನು ಅಂತಕ್ಕಂಥ ಯೋಚನೆ ಬರಬೇಕು ಅಂತಕ್ಕಂಥ ಗಾಂಧಿ ನಕಲಿ ತಂತ್ರಗಾರಿಕೆ ಮಾಡ್ತಾ ಇದ್ದಾನೆ. ನಾನು ಆ ತಂತ್ರಗಾರಿಕೆ ಬಲಿ ಮಾಡಕ್ಕೆ ಬಿಡೋದಿಲ್ಲ ನನ್ನ ಜನನ. ನನ್ನ ಜನ ಇವತ್ತಲ್ಲ ನಾಳೆ ದೇಶದಲ್ಲಿ ದೊಡ್ಡ ಕ್ರಾಂತಿ ಮಾಡ್ತಾರೆ, ದೊಡ್ಡ ವಿಚಾರ ಕ್ರಾಂತಿಗಳಾಗ್ತವೆ, ಸಮಾಜದ ಬದಲಾವಣೆ ಆಗ್ತದೆ. ಆ ದಿಕ್ಕಿನಲ್ಲಿ ನಾನು ಇವತ್ತು ಶೂಟ್ ಹೋಗ್ತಾ ಹಾಕತ್ತೀನಿ ಅಂತ. ಅವರು ನಾವು ಅದೊಂದು ಇನ್ನೊಂದು ಸಣ್ಣ ಉದಾಹರಣೆ ಕೊಟ್ಬಿಡ್ತೀನಿ. ಗುಲ್ಬರ್ಗದಲ್ಲಿ ಒಂದು ದೌರ್ಜನ್ಯ ಆಗಿರ್ತದೆ, ದಲಿತರ ಮೇಲೆ ದೌರ್ಜನ್ಯ ಆಗಿರ್ತದೆ. ಬಾಬಾ ಸಾಹೇಬರು ಆ ವಿಷಯ ಗೊತ್ತಾದ ತಕ್ಷಣ ಗುಲ್ಬರ್ಗಕ್ಕೆ, ಬಾಂಬೆಯಿಂದ ಗುಲ್ಬರ್ಗಕ್ಕೆ ಬಂದ್ಬಿಡ್ತಾರೆ. ಮೊದಲೇ ಬಂದು ಅಲ್ಲಿ ದೌರ್ಜನ್ಯದ ಪ್ರದೇಶದಲ್ಲಿ ಹೋಗಿ ಅವರು ಸಾಂತ್ವನ ಹೇಳಿ ಅದಕ್ಕೆ ನ್ಯಾಯ ಕೊಡಿಸ್ತಕ್ಕಂಥ ಪ್ರಯತ್ನ ಮಾಡ್ತಾರೆ. ಮತ್ತು ವಾಪಸ್ ಡೆಲ್ಲಿ ಬಾಂಬೆ ಹೋಗಿ ಅವ್ರ ಮನೇಲಿ ಇರ್ತಾರೆ. ಮನೇಲಿ ಹೋದಾಗ ಈ ದಲಿತರೆಲ್ಲನೂ ಬಾ ಅಂಬೇಡ್ಕರ್ ನೋಡಬೇಕು ಅಂತ ಬಾ ಗುಲ್ಬರ್ಗದಿಂದ ಹೋಗಿರ್ತಾರೆ. ಅಂಬೇಡ್ಕರ್ ಅವರು ಬನೀನಲ್ಲಿರ್ತಾರೆ, ಶೂಟು ತೆಗೆದು ಗೂಟಕ್ಕಾಗಿರ್ತಾರೆ, ಬಿಸಿಗೆ ಶೂಟ್ ಆ ಶೂಟ್ ಬಿಚ್ಚಿರ್ತಾರೆ. ಅವ್ರು ನೋಡ್ತಾರೆ, ಮೈ ಮೇಲೆ ಬನೀನು ನೂರು ನೂರು ತೂತುಗಳು ಬಿದ್ದಿತ್ತು. ಅವರ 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 ಆ ದೃಶ್ಯ ನೋಡಿದಾಗ ಎಂಥ ಮನ್ಸನ್ನು ಕಳ್ ಕರ್ಗೋಗಂಥದ್ದು, ಎಂಥ ಕಟ್ಟು ಕಟುಕ ಮನ್ಸನ್ನು ಕಣ್ಣಲ್ಲಿ ನೀರು ಬರ್ತಕ್ಕಂಥ ಕೆಲಸ ಆಗ್ತಾ ಇರ್ತದೆ. ಕೇಳ್ತಾರೆ ಜನ, ಸ್ವಾಮಿ ನಮ್ಮೂರಲ್ಲಿ ದೌರ್ಜನ್ಯ ಆಗಿದೆ ಅಂತ. ಈಗಾಗಲೇ ನಾನು ಹೋಗಿ ಬಂದಿದ್ದೇನೆ, ನಿಮ್ಮ ದೌರ್ಜನ್ಯಕ್ಕೆ ಸಮಸ್ಯೆ ಬಗೆಹರಿಸಿ ಬಂದಿದ್ದೇನೆ, ನೀವು ಚಿಂತೆ ಮಾಡಬೇಡಿ ಅಂತೇಳಿ ಅವರಿಗೆ ನೀರು, ಅವ್ರಿಗೆ ಊಟ ಕೊಟ್ಟು ಕಳಿಸ್ತಾರೆ. ಅವಾಗ ಕೇಳ್ತಾರೆ, ಒಬ್ಬ ಒಬ್ಬ ಕೇಳ್ತಾನೆ, ಬಾಬಾ ಸಾಹೇಬ್ರೆ ನೀವು ಯಾವಾಗೂ ಶೂಟು ಕೊಟ್ಟಾಕಿರ್ತೀರಿ, ನಿಮ್ಮ ಬನ್ನಿ ನಡ್ದೋಗಿದ್ದಿಲ್ಲ ಅಂತ. ಹೌದು, ನಾವು ಇವತ್ತು ಬನ್ನಿ ನಡ್ದೋಗಿದೆ ಅಂತ ರೋಡಲ್ಲಿ ಓಡಾಡಿದ್ರೆ ಅದನ್ನು ನೋಡಿದವರು ನಮ್ಮನ್ನು ಭಾಳ ಕಮ್ಮಿಯಾಗಿ ನೋಡ್ತಾರೆ, ಯೋಚನೆ ಮಾಡ್ತಾರೆ. ನಾನು ಇವತ್ತು ಶೂಟು ಕೊಟ್ಟು ಹಾಕಿರೋ ಉದ್ದೇಶನೇ ನನ್ನ ಜನ ಇದೇ ಥರ ಇರಬೇಕು, ನೀವು ಅಷ್ಟೇ ನಿಮ್ಮ ಮಕ್ಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡಿಸಿ, ಜೊತೆಗೆ ನೀವು ಒಳ್ಳೆ ಡ್ರೆಸ್ ಮಾಡಿ. ಡ್ರೆಸ್ ಮಾಡೋಕ್ಕಿಲ್ಲ ಒಂದೇ ಡ್ರೆಸ್ ಇದೆಯಾ, ಬೆಳಗ್ಗೆಯಿಂದ ಸಂಜೆವರೆಗೆ ಹಾಕಿ, ಸಂಜೆ ವಾಶ್ ಮಾಡಿ, ಬೆಳಗ್ಗೆಗೆ ಐರನ್ ಮಾಡ್ಕೊಳ್ಳಿ, ಅದನ್ನೇ ಹಾಕ್ಕೊಂಡು ಬನ್ನಿ. ಊಟ ತಿಂತೀರಾ ಬಿಡ್ತೀರಾ ನೋಡೋದಿಲ್ಲ, ನಿಮ್ಮ ನೀವು ನಿಮ್ಮ ಹಾಕುವಂಥ ಡ್ರೆಸ್ ಮೇಲೆ ನೀವು ಬೇರೆಯವ್ರಿಗೆ ಮಾದರಿ ಆಗಬೇಕು ಅಂತಕ್ಕಂಥ ಮಾತನ್ನು ಅಂಬೇಡ್ಕರ್ ಆ ದಿನದಲ್ಲಿ ಹೇಳಿದಂಥ ಮಾತು ನೆನಪು ಮಾಡ್ಕೊಳುತ್ತೆ.
ಮಾದರಿ ಆಗಬೇಕು.
ಯಾಕೆ ಹೇಳ್ತೀವಿ ಅಂದರೆ, ಇವತ್ತು swabhimani news ಚಾನಲು ಇವತ್ತು ಸ್ವಾಭಿಮಾನಿಗೆ ಸ್ವಾಭಿಮಾನಿ ಜನರನ್ನ ಉತ್ತೇಜನಗೊಳಿಸ್ತಕ್ಕಂಥ ಕೆಲಸ ಮಾಡೋಕೆ ಕೊಟ್ಟಿದೆ, ಸ್ವಾಭಿಮಾನದ ಬದುಕನ್ನು ಸುದ್ದಿ ಮಾಡೋಕೆ ಕೊಟ್ಟಿದೆ. ಆವತ್ತು ಸ್ವಾಭಿಮಾನದ ದಾರಿಯನ್ನು ಹೇಳ್ಕೊಟ್ಟಂಥದ್ದು ಬಾಬಾ ಸಾಹೇಬರು. ಅವ್ರ ವಿಚಾರ ನೆನಪು ಮಾಡ್ಕೊಳ್ಳೋದಕ್ಕೆ ಈ ಚಾನಲು ಅದೇ ಹೆಸರಲ್ಲಿ ಬೆಳೀತಿರೋದ್ರಿಂದ ಈ ಸ್ವಾಭಿಮಾನದ ಜನರನ್ನ ಸ್ವಾಭಿಮಾನಕ್ಕೆ ತೊಗೊಂಡೋಗ್ತಕ್ಕಂಥ ಕೆಲಸ ಆಗಬೇಕಾದ್ರಿಂದ ನಾವು ಸ್ವಾಭಿಮಾನದಿಂದ ಬದುಕುವಂಥ ಕೆಲಸ ಈ ಸ್ವಾಭಿಮಾನಿ ಡಿಜಿಟಲ್ ನ್ಯೂಸ್ ಚಾನಲು ಇಂದಲ್ಲ ನಾಳೆ ಗ್ಯಾರಂಟಿ ಆಗಿ ನಾನು ಹೇಳ್ತೇನೆ. ಇದೊಂದು ಸೆಟ್ಲೈಟ್ ಚಾನಲ್ ಆಗಿ ನೂರಾರು ಜನ ಸಾವಿರಾರು ಜನಕ್ಕೆ ಬೆಳಕಾಗ್ತಕ್ಕಂಥ, ಲಕ್ಷಾಂತರ ಜನಕ್ಕೆ ಮಾರ್ಗದರ್ಶನ ಮಾಡ್ತಕ್ಕಂಥ ಚಾನಲ್ ಆಗಿ ಬೆಳೀತದೆ. ಇವತ್ತು ಎಲ್ಲೋ ಒಂದು ಕಡೆ ಸಣ್ಣ ನದಿಯಾಗಿ ಹುಡ್ತಕ್ಕಂಥ ಕಾವೇರಿ ಕೊನೆಗೆ ಸಮುದ್ರ ಸೇರ್ತದೆ. ಏಳೇಳು ಸಮುದ್ರ ಸೇರಿ ದೊಡ್ಡ ಸಮುದ್ರದಲ್ಲಿ ಪಾಲು ಪಾಲುಗಾರಿಕೆಯನ್ನು ಸಂಪಾದಿಸ್ತದೆ. ಅದೇ ರೀತಿ ಸ್ವಾಭಿಮಾನಿ ಇವತ್ತು ಸಣ್ಣ ಚಾನಲ್ ಇರ್ಬೋದು. ಈ ಚಾನಲು ಮುಂದಿನ ದಿನಗಳಲ್ಲಿ ಸಂಖ್ಯೆ ಇಲ್ಲಿನ ತಾಂತ್ರಿಕ ವರ್ಗ ಸಿಬ್ಬಂದಿ ಮತ್ತು ಪತ್ರಕರ್ತರ ಸಂಖ್ಯೆ ಕಡಿಮೆ ಇರ್ಬೋದು. ನಾಳೆ ಇವತ್ತಲ್ಲ ನಾಳೆ ರಾಷ್ಟ್ರ ಮಟ್ಟದ ಒಂದು ದೊಡ್ಡ ಜವಾಬ್ದಾರಿತವಾದಂಥ ಟಿ ವಿ ಚಾನಲ್ ಆಗಿ ಪರಿವರ್ತನೆ ಆಗ್ತದೆ. ಇದಕ್ಕೆ ನಮ್ಮೆಲ್ಲರ ಬೆಂಬಲ ಇರ್ತದೆ. ಕೇಂದ್ರ ಸರ್ಕಾರ ಇದಕ್ಕೆ ಬೆಂಬಲ ಕೊಡಲೇಬೇಕಾಗ್ತದೆ, ರಾಜ್ಯ ಸರ್ಕಾರ ಕೊಡಬೇಕಾಗ್ತದೆ. ಇದ್ರ ಜೊತೆಲಿ ನಾವು ಇರ್ತೇವೆ. ನಾವಿರೋದ್ರಿಂದ ಈ ಸಮಾಜಕ್ಕೆ ಒಂದು ಮಾದರಿಯಾದಂಥ ಒಂದು ಸ್ವಾಭಿಮಾನದ ಚಳುವಳಿಯನ್ನು ಈ ಸ್ವಾಭಿಮಾನಿ ಡಿಜಿಟಲ್ ನ್ಯೂಸ್ ಚಾನಲಿಂದ ಪ್ರಾರಂಭ ಆಗಲಿ. ಇವತ್ತು ಸಮಾಜಕ್ಕೆ ಒಂದು ಮಾರ್ಗದರ್ಶನ ಆಗ್ತಕ್ಕಂಥ ಕೆಲಸ ಆಗಲಿ. ನಾನೀಗಾಗಲೇ ಸುಪ್ರೀಂ ಕೋರ್ಟಲ್ಲಿ ಕೇಸ್ ಹಾಕಿದ ಬಗ್ಗೆ ನಾನು ಹೇಳಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಮೀಸಲಾತಿ ಕೊಟ್ಟಿದ್ದು ರಾಜಕೀಯದ ಮೀಸಲಾತಿ ಕೇವಲ ಹತ್ತು ವರ್ಷ ಮಾತ್ರನೇ. ಹತ್ತು ವರ್ಷಕ್ಕೆ ಮೀಸಲಾತಿಯನ್ನು ಅವರು ಅವ್ರು ಮಾಡ್ಕೊಂಡಂಥ ಒಪ್ಪಂದದಲ್ಲಿ ಹತ್ತು ವರ್ಷಕ್ಕೆ ಆಗಿತ್ತು. ಆದರೆ ಅವರು ಬಾಬಾ ಸಾಹೇಬರು ಭಾಳ ದೂರದೃಷ್ಟಿಯ ನಾಯಕತ್ವ ಅವ್ರದ್ದು. ಅವರು ಸಿಗರೇಟ್ ಪ್ಯಾಕ್ ಮೇಲೆ ನೋಡ್ಬೋದು ನೀವು, ಕೆಳಗಡೆ ಸ್ಮೋ ಧೂಮಪಾನ ಆರೋಗ್ಯಕ್ಕೆ ಹಾನಿಕರ ಅಂತಕ್ಕಂಥ ಕೆಳಗಡೆ ಒಂದು ಸ್ಲೋಗನ್ ಇದೆ. ಅದೇ ರೀತಿಯಾಗಿ ಆ ಸ್ಲೋಗನ್ ಯಾಕೆ ಹಾಕಿದ್ದಾರೆ ಅಂದರೆ ನೀವು ಧೂಮಪಾನ ಮಾಡಬೇಡಿ ಅಂತ. ಹಾಗೆ ಅಂಬೇಡ್ಕರ್ ಒಂದು ಮಾತು ಹೇಳ್ತಾರೆ, ಎಲ್ಲಿವರೆಗೂ ಅಸ್ಪೃಶ್ಯತೆ ಇರ್ತದೆ ಅಲ್ಲಿವರೆಗೂ ಮೀಸಲಾತಿ ಮುಂದುವರಿಸಿ ಅಂತಕ್ಕಂಥ ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ಸರ್ಕಾರಗಳಿಗೆ. ಆ ಸರ್ಕಾರಗಳೇನು ಮಾಡ್ತಾ ಇದ್ದಾವೆ, ಹತ್ತು ವರ್ಷ ಮೀಸಲಾತಿ ವಿಸ್ತರಣೆ ಮಾಡೋದು, ಹತ್ತು ವರ್ಷ ಹತ್ತು ವರ್ಷ ಹತ್ತು ವರ್ಷ ಮಾಡ್ಕೊಂಡೇ ಬಂದರು. ಅಟಲ್ ಬಿಹಾರಿ ವಾಜಪೇಯಿ ಎರಡು ಸಾವಿರದ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಹತ್ತು ವರ್ಷ ಎಕ್ಸ್ಟೆಂಡ್ ಮಾಡಿದ್ರು. ಎರಡು ಸಾವಿರದ ಹತ್ತರಲ್ಲಿ ಅವ್ರು ಎಕ್ಸ್ಟೆಂಡ್ ಮಾಡಿದ್ಮೇಲೆ ಮನಮೋಹನ್ ಸಿಂಗು ಎರಡು ಸಾವಿರದ ಇಪ್ಪತ್ತರವರೆಗೂ ಅವ್ರು ಮಾಡ್ತಾರೆ, ರಾಹುಲ್ ರಾಜೀವ್ ಗಾಂಧಿ ಅವ್ರು ಮಾಡಿರ್ತಾರೆ, ಎಲ್ಲರೂ ಮಾಡ್ಕೊಂಬರ್ತಾರೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ಮೀಸಲಾತಿ ಅಂತ್ಯ ಆಗ್ತದೆ. ನರೇಂದ್ರ ಮೋದಿ ಅವರು ಮೀಸಲಾತಿ ತೆಗಿಬೋದಾಗಿತ್ತು. ನರೇಂದ್ರ ಮೋದಿ ಅವರು ಇನ್ನೂ ಹತ್ತು ವರ್ಷ ಎಕ್ಸ್ಟೆಂಡ್ ಮಾಡಿದ್ದಾರೆ. ಇನ್ನು ಎರಡು ಸಾವಿರದ ಮೂವತ್ತು ಜನವರಿ ಇಪ್ಪತ್ನಾಲ್ಕನೇ ಇಪ್ಪತ್ತೈದನೇ ತಾರೀಕುವರೆಗೂ ಮೀಸಲಾತಿ ಇರುತ್ತೆ. ಆದರೆ ಆ ಟೈಮಲ್ಲಿ ನರೇಂದ್ರ ಮೋದಿ ಅಲ್ಲ, ಮಾದೇಗೌಡರೇ ಪ್ರಧಾನಮಂತ್ರಿ ಆಗಲಿ, ಚೀನಾರಾಮ್ ಅವರೇ ಪ್ರಧಾನಮಂತ್ರಿ ಆಗಲಿ, ಇನ್ನೂ ಹತ್ತು ವರ್ಷ ವಿಸ್ತರಣೆ ಮಾಡ್ತೀವಿ. ಆದರೆ ಪಡ್ಕೊಳ್ಳೋರು ಯಾರು? ಫಲಾನುಭವಿಗಳು. ಮತ್ತು ಇವರೇ ಯಾರ್ಯಾರು ಇವತ್ತು I A S I P S ಮಾಡ್ಕೊಂಡು ಕೂತವ್ರೆ, ಎಮ್ ಎಲ್ ಎಗಳು ಎಂ ಪಿಗಳಾಗಿ ಕೂತವ್ರೆ. ಉದಾಹರಣೆಗೆ ನಮ್ಮ ರಾ ನಾನೇ ಭಾರತೀಯ ಜನತಾ ಪಕ್ಷದಿಂದನೇ ಪ್ರಾರಂಭ ಮಾಡ್ತೇನೆ. ಇವತ್ತು ರಮೇಶ್ ಜಿಗಜಿಣಗಿ ಅಂತ ಒಬ್ಬರು ಇದ್ದಾರೆ, ಮಹಾನ್ ನಾಯಕರು. ಏಳು ಸಾರಿ ಎಂ ಪಿ, ನಾಲ್ಕು ಸಾರಿ ಎಮ್ ಎಲ್ ಎ ಮೀಸಲು ಕ್ಷೇತ್ರದಲ್ಲಿ.
ಮೀಸಲಾತಿಯಲ್ಲಿ
ಮೀಸಲು ಕ್ಷೇತ್ರದಲ್ಲಿ ಐವತ್ತೈದು ವರ್ಷ ಒಬ್ಬರೇ ಮೀಸಲಾತಿ ತಿಂದರೆ ಬೇರೆ ಇನ್ನು ಅಣ್ಣ ತಮ್ಮಂದ್ರೆ ಯಾವ ಅಕ್ಕ ತಂಗಿಯರು ಯಾರು ಇರ್ಲಿಲ್ವೇನು? ಇವ್ರಿಗೊಂದು ಅವಕಾಶ ಬಿಟ್ಕೊಡ್ಬೋದಾಯ್ತಲ್ಲ.
ಒಂದು ಪಟ್ಟಿ ಹೇಳ್ತೀರಾ ಈ ಥರ?
ಈ ಥರ ಪಟ್ಟಿಗಳಲ್ಲಿ ಒಂದು ನಮ್ಮ ಕೆ ಎಚ್ ಮುನಿಯಪ್ಪನವರು, ನನ್ನ ಕ್ಷೇತ್ರದವರು, ನಾನು ನನ್ನ ಶಿಲ್ಘಟ್ಟ ತಾಲೂಕು ನಮ್ಮ ತಂದೆಯವರು. ನನ್ನ ಕ್ಷೇತ್ರದಿಂದಲೇ ಬಾಡ ಬಡತನದಲ್ಲಿದ್ದಂಥ ಮನುಷ್ಯ M I L L B ಮಾಡಿಕೊಂಡು ಕೋರ್ಟಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇರ್ತಾರೆ. ಅವರಿಗೆ ರಾಜಕೀಯದ ಒಂದು ಅವಕಾಶ ಸಿಗ್ತದೆ. ಅದಕ್ಕೆ ಮುಂಚೆ ಒಂದು ಗ್ಯಾಸ್ ಏಜೆನ್ಸಿ ಬರ್ತದೆ. ಯಾರಿಗೆ? ಅನಾಥರ ಕೋಟದಲ್ಲಿ ಬರ್ತದೆ ಗ್ಯಾಸ್ ಏಜೆನ್ಸಿ. ಅನಾಥರ ಕೋಟದಲ್ಲಿ ಬಂದಂಥ ಸಂದರ್ಭದಲ್ಲಿ ತನ್ನ ಹೆಂಡತಿ ಅನಾಥೆ ಅಂತ ಗ್ಯಾಸ್ ಏಜೆನ್ಸಿ ತೊಗೊಂಡಂಥ ಪುಣ್ಯಾತ್ಮ ಕೆ ಎಚ್ ಮುನಿಯಪ್ಪ. ಇವತ್ತು ಅವನ ಹೆಂಡತಿ, ಆತನ ಹೆಂಡತಿ ಇವತ್ತು ಅನಾಥೆನೇ. ಯಾಕೆ ಅನಾಥೆ ಹೇಳ್ತೀವಿ ಅಂದ್ರೆ ಅನಾಥರ ಕೋಟ ಬಿಟ್ಕೊಟ್ಟಿಲ್ಲ ಆಕೆ. ಇವತ್ತು ಅನಾಥರ ಕೋಟದಲ್ಲಿ ಗ್ಯಾಸ್ ಏಜೆನ್ಸಿ ನಡೀತಾ ಇದೆ ಸಂಜಯ್ ನಗರದಲ್ಲಿ. ಇವತ್ತು ಬೆಂಗಳೂರಿನ ಸಂಜಯ್ ನಗರದಲ್ಲಿ ನಡೀತಾ ಇದೆ. ಆತ ಏಳು ಸಾರಿ ಎಂ ಪಿ ಆಗಿದ್ದರು. ಕೇಂದ್ರದಲ್ಲಿ ರೈಲ್ವೆ ಮಂತ್ರಿ, ರಸ್ತೆ ಸಾರಿಗೆ ಮಂತ್ರಿ, ಕೈಗಾರಿಕಾ ಮಂತ್ರಿ, ವಾಣಿಜ್ಯ ಮಂತ್ರಿ ಎಲ್ಲ ರೀತಿಯ ಅನುಭವಿಸ್ಬಿಟ್ಟಿದ್ದಾರೆ. ಏಳು ಸಾರಿ ಅವ್ರು ಎಂ ಪಿ ಆದ್ರೂ ತನ್ನ ಮಗಳನ್ನ ಕೆ ಜಿ ಎಫ್ ಅಲ್ಲಿ ಎಮ್ ಎಲ್ ಎ ಮಾಡಬೇಕು ಅಂತ ಹೊರಡ್ತಾರೆ. ಅಲ್ಲಿ ವಿ ಶಂಕರ್ ಪಾಪ ಹೈಕಮಾಂಡನ್ನ ಕಾ ಅವ್ರು ಕಾಡಿ ಬೇಡಿ ಅವ್ರು ಏನು ಮಾಡ್ಕೊಂಡು ಅಲ್ಲಿಂದ ಒಂದು ಟಿಕೆಟ್ ತೊಗೊಂಡ್ಬರ್ತಾರೆ. ಅವ್ರು ಎಂ ಪಿ ಕ್ಷೇತ್ರ ಅದು, ಎಂ ಪಿ ಅವ್ರು ಮಂತ್ರಿನೂ ಆಗಿದ್ರು ಆ ಸಂದರ್ಭದಲ್ಲಿ ಕೆ ಎಚ್ ಮುನಿಯಪ್ಪ. ಅಲ್ಲಿ ಎಲೆಕ್ಷನ್ ಕ್ಯಾಂಪೇನ್ ನಡೀತಾ ಇರ್ತದೆ. ನನ್ನ ಮಗಳಿಗೆ ತಪ್ಪಿಸ್ಬಿಟ್ಟು ಟಿಕೆಟು, ನಾನು ಇಷ್ಟು ಪ್ರಭಾವಿ ನಾಯಕ, ನನ್ನ ಮಗಳಿಗೆ ತಪ್ಪಿಸಿ ಈ ಥರ ಟಿಕೆಟು ಬಂದಾನೆ ಅಂತೇಳಿ ವಿ ವಿ ಶಂಕರ್ಗೆ ಸಾರ್ವಜನಿಕ ಸಮಾರಂಭದಲ್ಲಿ ಚಪ್ಪಲಿ ತೊಗೊಂಡು ರಪ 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 ಅಂತ ಹೊಡೆದು ಬಿಡ್ತಾರೆ. ಶಂಕರ್ ಸ್ವಾಭಿಮಾನಿ, ಇವತ್ತು ನಮ್ಮೇನು ನಮ್ಮ swabhimaani news ಚಾನಲ್ ಇದೆಯೋ ಅದೇ ರೀತಿಯಲ್ಲಿ ಅವರು ಸ್ವಾಭಿಮಾನಿಯಾಗಿದ್ದರು. ನಾನು ಕೇಂದ್ರ ಸರ್ಕಾರದ ಒಬ್ಬ ಸಚಿವ ನನ್ನ ಚಪ್ಪಲಿಯಲ್ಲಿ ಹೊಡಿತಾನೆ, ನನ್ನ ಸ್ವಾಭಿಮಾನಕ್ಕೆ ಧಕ್ಕೆಯಾಗಿದೆ ಅಂತ ಪೊಲೀಸ್ ಸ್ಟೇಷನ್ಗೆ ಹೋಗಿ ಎಫ್ ಐ ಆರ್ ಹಾಕ್ತಾರೆ ಕೆ ಜಿ ಎಫ್ ಅಲ್ಲಿ. ಏ ಅದ್ರ ಅರ್ಥ ಏನು ಅಂದರೆ, ಮೀಸಲು ಕ್ಷೇತ್ರ ಅಂದ ತಕ್ಷಣ ನಮ್ಮ ನಾನು ನಾನು ನನ್ನ ಮಗ, ನನ್ನ ಮಗಳು, ನನ್ನ ಸೊಸೆ, ನನ್ನ ಮಾವ ಅಂತ ಇಂಥವರೇ ತಗೊಳ್ಬೇಕಂತ ಇದೆಯಾ? ಅಂಬೇಡ್ಕರ್ ಕೊಟ್ಟಂಥ ಅವಕಾಶದಲ್ಲಿ ಶಿ V Shankar N G F ಅಧ್ಯಕ್ಷರು ಆಗಿದ್ರು ಹಿಂದೆ, ಅವ್ರಿಗೊಂದು ಅವಕಾಶ ಕೊಡ್ಬೋದಾಗಿತ್ತು, ಮುಂದುವರ್ಸ್ಬೋದಾಗಿತ್ತು. ಆತ ತನ್ನ ಕ್ಷೇತ್ರದಲ್ಲಿ ಆತನ ಸೋಲಿಸ್ತಾನೆ. ಕೆ ಎಚ್ ಮುನಿಯಪ್ಪ ಖುದ್ದು ಸೋಲಿಸಿ ಮತ್ತೆ ತನ್ನ ಮಗಳಿಗೆ ಅಲ್ಲಿ ಆಧಿಪತ್ಯವನ್ನು ಸ್ಥಾಪನೆ ಮಾಡೋಂಥ ಕೆಲಸ ಮಾಡ್ತಾರೆ.
ಪ್ರಿಯಾಂಕ್ ಖರ್ಗೆ ಅವರು ಇವತ್ತು ರಾಜ್ಯದಲ್ಲಿ ಮಂತ್ರಿ ಇದ್ದಾರೆ.
ಪ್ರಿಯಾಂಕ್ ಖರ್ಗೆ ಅವ್ರ ಬಗ್ಗೆ ನಾವು ಹೋಗ್ಬೇಕಾದ್ರೆ, ಮಲ್ಲಿಕಾರ್ಜುನ್ ಖರ್ಗೆ ಬಗ್ಗೆ ಏನಾದ್ರು ನಾನು ಮಾತಾಡಿದ್ರೆ, ನಮ್ಮ ನಾಯಕ, ಮಹಾನ್ ನಾಯಕ ಪ್ರಿಯ ಮಲ್ಲಿಕಾರ್ಜುನ್ ಖರ್ಗೆ ಅಂಥವ್ರ ವಿರುದ್ಧವಾಗಿ ಚಿನ್ನಾರಾಮ್ ಅವರು ಮಾತಾಡ್ತಾ ಇದ್ದಾರೆ ಅಂತಾರೆ. ಹೌದು, ಒಂಬತ್ತು ಸಾರಿ ಎಮ್ ಎಲ್ ಎ ನೀವು, ಒಂಬತ್ತು ಸಾರಿ ಎಮ್ ಎಲ್ ಎ ಆಗಿ ಅಲ್ಲಿ ಅಲ್ಲಿ ಅಲ್ಲಿಂದ ನೀವು ಮತ್ತೆ ಎಂ ಪಿ ಎಲೆಕ್ಷನ್ ನಿಂತ್ಕೋತೀರಿ ನಮ್ಮ ಗುಲ್ಬರ್ಗದಿಂದ ಮೀಸಲು ಕ್ಷೇತ್ರದಲ್ಲಿ ನಿಂತ್ಕೊಂಡಾಗ ಚಿತ್ತಾಪುರದಲ್ಲಿ ನೀವು ರಾಜೀನಾಮೆ ಕೊಟ್ಟಿರ್ತೀರಿ, ಎಂ ಪಿ ಆಗ್ತೀರಿ, ಕೇಂದ್ರದಲ್ಲಿ ಕಾರ್ಮಿಕ ಮಂತ್ರಿಯೂ ಆಗ್ತೀರಿ ನೀವು. ಕಾರ್ಮಿಕ ಮಂತ್ರಿ ಆದಮೇಲೆ ಬೈ ಎಲೆಕ್ಷನ್ ಬರುತ್ತೆ, ಯಾರಿಗೆ ಟಿಕೆಟ್ ಕೊಡಬೇಕು? ನಿಮ್ಮ ಪಕ್ಷದಲ್ಲಿ ಯಾರೋ ಇನ್ನೊಬ್ಬ ಕಾರ್ಯಕರ್ತನ ಕೊಡಿ, ನಿಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಯಾರಿಗಾದ್ರೂ ಕೊಟ್ಕೊಳ್ಳಿ, ನಿಮ್ಮ ಮಗನೇ ತಂದಲ್ಲಿ ನಿಲ್ಲಿಸೋ ಪ್ರಯತ್ನ ಮಾಡ್ತೀರಿ, ನಿಲ್ಲಿಸ್ತೀರಿ. ಆ ಸಾರಿ ಅವ್ರು ಸೋಲ್ತಾರೆ, ಆಮೇಲೆ ಮತ್ತೆ ಮೂರು ಸಾರಿ ನಿಲ್ಲಿಸಿ ಗೆಲ್ಲಿಸಿ ಮಂತ್ರಿನೂ ಮಾಡ್ತಾರೆ. ಈ ಬಾರಿ ತನ್ನ ಅಳಿಯನಿಗೆ, ರಾಧಾಕೃಷ್ಣ ಅನ್ನೋ ಒಬ್ಬ ಅಳಿಯನಿಗೆ ಲೋಕಸಭಾ ಸದಸ್ಯನ ಮಾಡ್ತೀರಿ ಗುಲ್ಬರ್ಗದಿಂದ. ಅಂದರೆ ಮೀಸಲಾತಿ ನೀವು, ನಿಮ್ಮ ಅಳಿಯ, ನಿಮ್ಮ ಮಗಳು, ಮಗನು ಇವರೇ ಪ್ರಯತ್ನ ಮಾಡಿ ತಗೋಬೇಕಾ? ಬಾಬಾ ಸಾಹೇಬ್ರು ಕೊಟ್ಟಂಥ ಮೀಸಲಾತಿಯನ್ನು ಎಲ್ರಿಗೂ ಸಮಾನವಾಗಿ ಹಂಚಿಕೆ ಆಗಬೇಕಾಗಿತ್ತಲ್ವಾ? ಈ ಹಂಚಿಕೆ ಆಗದೆ ಇರೋದಕ್ಕೆ ಕಾರಣ ಏನು? ನಿಮ್ಮ ಸ್ವಾರ್ಥದಿಂದ ಇದೆಲ್ಲ ಆಗ್ತಾ ಇದೆ. ಈ ಸ್ವಾರ್ಥದಿಂದ ಹೊರಗಡೆ ಬರ್ಬೇಕು ನೀವು. ಸ್ವಾರ್ಥದಿಂದ ಹೊರಗಡೆ ಬರದೇ ಹೋದರೆ ಈ ಸಮಾಜದ ಕಟ್ಟ ಕಡೆಯ ಸಮಾಜಕ್ಕೆ ನ್ಯಾಯ ಸಿಗೋದಿಲ್ಲ. ಇವತ್ತು ನಾನು ಉದಾಹರಣೆಗೆ ಹೇಳಿದ್ದೀನಿ, ನೀವು ಹೆಸರುಗಳು ಅಷ್ಟೇ. ಇಡೀ ರಾಷ್ಟ್ರದಲ್ಲಿ ಇವತ್ತು ಇವತ್ತು ಜಗಜೀವನ್ ರಾಮ್ರವರು ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಮೊದಲನೇ ಮೀಸಲಾತಿಯ ಫಲಾನುಭವಿ, ಉಪಪ್ರಧಾನಿಯಾಗಿ ಅಂತ್ಯ ಆಗೋವರೆಗೂ ಮೀಸಲಾತಿಯನ್ನು ಬಿಟ್ಕೊಡ್ಲೇ ಇಲ್ಲ ನೀವು. ಅವ್ರ ಮಗಳು I A P S ಅಧಿಕಾರಿ ಮೀರಾ ಕುಮಾರಿ ಅಂತ ಕೆಲವರು ಕರೀತಾರೆ.
ಮೀರಾ ಕುಮಾರಿ
ನಮ್ಮ ಗೌಡರು ಕೇಳ್ತಾರೆ, ಗೌಡ್ರನ್ನೇ ನಾನು ಕೇಳ್ತೀನಿ, ಈ ಚಾನಲ್ ಸ್ವಾಭಿಮಾನಿ ಚಾನೆಲ್ನ ಸಂಪಾದಕರು, ಮಾಲೀಕರು, ಅವ್ರಿಗೊಂದು ಪ್ರಶ್ನೆ ಕೇಳ್ತೀನಿ, ಮೀರಾ ಕುಮಾರಿನ ಯಾರು?
ಅವರು ಅವರ ಹೆಸರು ಮೀರಾ ಅಂತಿತ್ತು, ಆಮೇಲೆ ಅದು ಕುಮಾರಿ ಅಂತ ನಾವು ಸೇರಿಸ್ಕೊಂಡ್ರು ಅನ್ನೋದು.
ಗೌಡ್ರು ಕನ್ಫ್ಯೂಸ್ದಲ್ಲಿದ್ದಾರೆ, ಮೀರಾ ಕುಮಾರಿ ಅಂತ ಸೇರಿಸಿದ್ದಲ್ಲ, ಮೀರಾನೇ ಆಕೆ ಹೆಸರು ಕರೆಕ್ಟಾಗಿ ಹೇಳಿದ್ರು ಗೌಡ್ರು. ಆದರೆ ಅವರು ಮೀರಾ ಕುಮಾರ್ ಶಾಸ್ತ್ರಿನ ಮದುವೆ ಆಗಿರ್ತಾರೆ.
ಹಾಂ, ನಾನದು ಹೇಳಿದ್ದು,
ಮೀ ಮೀರಾ ಕುಮಾರ್ ಶಾಸ್ತ್ರಿನ ಮದುವೆ ಆಗಿದ್ರಿಂದ
ಶಾಸ್ತ್ರಿ ಬಿಟ್ಟು ಕುಮಾರ್ ಇಟ್ಕೊಂಡ್ರು ಮಾತ್ರ ಅವರು.
ಇಟ್ಕೊಂಡ್ರು. ಆ ಮೀರಾ ಕುಮಾರ್ ಶಾಸ್ತ್ರಿ ಆಗಿದ್ದಂಥ ಆಕೆ I F S ಅಧಿಕಾರಿ, ಹಲವಾರು ದೇಶದ ಹೈ ಕಮಿಷನ್ ಅಂಬಾಸಿಡರ್ ಆಗಿ ಅಂಬಾಸಿಡರ್ ಆಗಿದ್ಲು, ಕೆಲಸ ಮಾಡಿ.
ಶಾಸ್ತ್ರಿ ಅನ್ನೋದು ಬಿಟ್ಟು ಮೀರಾ ಕುಮಾರಿ ಅನ್ನೋದು ಕರೀಲಿಕ್ಕೆ ಚೆನ್ನಾಗಿರ್ತಂತ ಮಾಡ್ಕೊಂಡಂತ ಒಂದು ಇದು.
ಇಲ್ಲ ಇಲ್ಲ ಗೌಡ್ರೆ, ಆಗಲ್ಲ, ನೀವು ನೀವು ಅದನ್ನೆಲ್ಲ ಹೇಳ್ಬೇಡಿ, ನಾನು ಹೇಳ್ತೀನಿ ಬಿಡಿ, ನೀವು ಅದನ್ನು ಕನ್ಫ್ಯೂಸ್ ಮಾಡಬೇಡಿ. ವೀಕ್ಷಕರು ನೋಡ್ತಾ ಇದ್ದಾರೆ, ನಿಮ್ಮ ಚಾನಲ್ಗೆ ಭಾಳ ಮಹತ್ವವಾದಂಥ ಉದ್ದೇಶ ಇದೆ, ಆ ಉದ್ದೇಶ ಸಫಲ ಆಗಲಿ. ನೀವು ಆ ಥರ ಶಾ ಶಾಸ್ತ್ರಿ ತೆಗೆದು ಇದು ಮಾಡ್ಬೇಕಂತ ಉದ್ದೇಶ ಅಲ್ಲ. ಆಕೆ ಚುನಾವಣೆಗೆ ನಿಲ್ತಾಳೆ, ಚುನಾವಣೆ ನಿಂತಾಗ ಎಲೆಕ್ಷನ್ ಕಮಿಷನ್ ಹೇಳುತ್ತೆ, ನೀನು ಬ್ರಾಹ್ಮಣರ ಮದುವೆ ಆಗಿದೆಯಾ, ಶಾಸ್ತ್ರಿನ ಮೇಲ್ವರ್ಗದ ವ್ಯಕ್ತಿಯನ್ನು ಮದುವೆ ಆಗಿದೆಯಾ, ನಿನಗೆ ಮೀಸಲಾತಿಯಿಂದ ಕಿತ್ತಾಕ್ತೀವಿ, ಕೆಟ್ ಔಟ್ ಅಂತ ಆಚೆ ಓಡಿಸ್ತಾರೆ. ಆಗ ಆಕೆ ತನ್ನ ಗಂಡನಿಗೆ ಒಂದೇ ದಿನದಲ್ಲಿ ಡೈವರ್ಸ್ ಕೊಡ್ತಾಳೆ, ವಿಚ್ಛೇದನ ಕೊಡ್ತಾಳೆ. ಇದು ಸತ್ಯ, ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ನಾವು ಸ ನಾವು ಮಾತಾಡುವಾಗೆ ನಾನು ಅಂದ್ಕೊಂಡಿದ್ದೆ ಮೀರಾ ಕುಮಾರಿನೇ ಅಂತ. ಆಮೇಲೆ ಹುಡ್ಕೊಂಡು ಹೋದಾಗ, ಹಿಂದೆ ಹೋದಾಗ ಮೀರಾ ಕುಮಾರ್ ಶಾಸ್ತ್ರಿ ಆಗಿತ್ತು. ಕುಮಾರ್ ಶಾಸ್ತ್ರಿನ ಕುಮಾರ ಅಂತ ಶಾಸ್ತ್ರಿನ ಸೇರಿಸ್ಕೊಂಡ್ರೆ ತಪ್ಪಾಗ್ತದೆ ಹೇಳಿ ಶಾಸ್ತ್ರಿ ತೆಗೆದು ಮೀರಾ ಕುಮಾರ ಅಂತ ಬರಿತಾ ಇದ್ರು. ಕೆಲವರು ಮೀರಾ ಕುಮಾರ ಅಂತ ಹೆಂಗಾಗೋ ಸಾಧ್ಯ, ಮೀರಾ ಕುಮಾರಿ ಅಂತ ಹಿಂಗೆ ಮಾತಾಡ್ತಾಯಿದ್ರು. ಇದು ನಾನು ಇದು ಯಾಕೆ ಹೇಳ್ತೀನಿ ಅಂತಂದರೆ, ಮೀಸಲಾತಿಗಾಗಿ ತನ್ನ ಗಂಡನಿಗೆ ಡೈವರ್ಸ್ ಕೊಟ್ಟಂಥ ಹೆಣ್ಣಂದರೆ, ದೇಶದ ಮಹಾನ್ ಹೆಣ್ಣಂದರೆ ನಮ್ಮ ಮೀರಾ ಕುಮಾರ್ ಶಾಸ್ತ್ರಿ. ಈ ಮೀರಾ ಕುಮಾರ್ ಶಾಸ್ತ್ರಿ ಡೈವರ್ಸ್ ಕೊಡ್ತಾಳೆ, ತನ್ನ ಜಾ ತಂದೆ ಜಾತಿ ಮೇಲೇ ರಿನ್ಯೂವಲ್ ಮಾಡ್ತಾಳೆ ಎಸ್ ಸಿ ಅಂತ. ರಿನ್ಯೂವಲ್ ಮಾಡಿ ಮತ್ತೆ ಚುನಾವಣೆ ನಿಲ್ತಾಳೆ, ಗೆಲ್ತಾಳೆ, ಆರು ಸಾರಿ ಎಂ ಪಿ ಆಗ್ತಾಳೆ, ಕೇಂದ್ರದಲ್ಲಿ ಕೇಂದ್ರ ಸಚಿವಳು ಆಗ್ತಾಳೆ, ಲೋಕಸಭಾ ಅಧ್ಯಕ್ಷರು ಆಗ್ತಾಳೆ, ಸಾಕಷ್ಟು ಎಲ್ಲ ರಾಜಕೀಯ ಅಧಿಕಾರಗಳನ್ನು ಅನುಭವಿಸ್ತಾರೆ. ಅನುಭವಿಸಿದ ನಂತರ ತನಗೆ ಮೂರು ಜನ ಮಕ್ಕಳು ಹುಟ್ಬಿಟ್ಟಿದ್ದಾರೆ. ಅವ್ರ ಅಪ್ಪನ ಯಾರು? ಆ ಅಪ್ಪ ಡೈವರ್ಸ್ ಆದಮೇಲೆ ಅಪ್ಪ ಇಲ್ಲಲ್ವಾ, ಅದೇ ಕುಮಾರಶಾಸ್ತ್ರಿನೇ ಅಪ್ಪ. ಇವತ್ತು ಅಪ್ಪನೇ ಆ ಮಕ್ಕಳನ್ನ ಅಪ್ಕೊಂಡು ಮುದ್ದಾಡೋದು. ಹಾಗಾಗಿ ನಾನು ಅದನ್ನು ವೈಯಕ್ತಿಕವಾಗಿ ಟೀಕೆ ಮಾಡೋ ಉದ್ದೇಶ ನಂದಲ್ಲ. ಇವತ್ತು ಈ ವಾಸ್ತವನ ಜನಕ್ಕೆ ತಿಳಿಸ್ಬೇಕಾಗ್ತದೆ. ಇವತ್ತು ನೋಡಿ, ರಾಮವಿಲಾಸ್ ಪಾಸ್ವಾನ್ ನನಗೆ ರಾಜಕೀಯ ಗುರುಗಳವರು. ನಾನು ದಲಿತ ಸೇನಾದಲ್ಲಿ ರಾಜ್ಯಾಧ್ಯಕ್ಷನಾಗಿದ್ದೆ. ರಾಮವಿಲಾಸ್ ಪಾಸ್ವಾನು ಭಾರತ ದೇಶದಲ್ಲಿ ಅತ್ಯಂತ ಗಂಭೀರವಾದಂಥ ನಾಯಕ ಅಂತಕ್ಕಂಥ ಗುರುತಿಸ್ಕೊಂಡಿದ್ದೆ ನಾನು. ಅವರ ಹಿಂದೆ ನಾನು ಫಾಲೋ ಮಾಡ್ತಾಯಿದ್ದೆ. ಅವರು ಅವ್ರ ಮನೆಯಲ್ಲಿ ಐದು ಜನ ಎಂ ಪಿಗಳು. ಒಂದು ಪಶುಪತಿ ಪಾಸ್ವಾನ್, ರಾಮಚಂದ್ರ ಪಾಸ್ವಾನ್, ರಾಮವಿಲಾಸ್ ಪಾಸ್ವಾನ್, ಪ್ರಿನ್ಸ್ ಪಾಸ್ವಾನ್, ಚಿರಾಗ್ ಪಾಸ್ವಾನ್. ಐದು ಜನ ಮೀಸಲಾತಿಯಲ್ಲೇ ಎಂ ಪಿಗಳಾಗ್ಬಿಟ್ರೆ ಬೇರೆ ಇನ್ನೊಬ್ಬರಿಗೆ ಯಾರಿಗೂ ಅವಕಾಶ ಕೊಡೋದು ಬೇಡವಾ ಅನ್ನೋ ಪ್ರಶ್ನೆನ ನಾನು ಪಾಸ್ವಾನ್ ಮುಂದೆ ಇಟ್ಟೆ. ನಿಮ್ಮ ಮನೆಯಲ್ಲಿ ನೀವೇ ಎಷ್ಟು ಮೀಸಲಾತಿ ತೊಗೊಳ್ತೀರಾ, ಬಿಟ್ಕೊಟ್ಟು ನೀವು ಜನರಲ್ಗೆ ಹೋಗ್ಬೋದಲ್ಲ ಅಂತ. ಅಂಬೇಡ್ಕರ್ ನೋಡಿ, ಮಹಾನ್ ನಾಯಕರವರು, ದೂರದೃಷ್ಟಿ ನಾಯಕರು. ಎಸ್ ಸಿ ಕ್ಷೇತ್ರದಲ್ಲಿ, ಮೀಸಲು ಕ್ಷೇತ್ರದಲ್ಲಿ ಎಸ್ ಸಿಗಳು ನಿಲ್ಬೋದು, ಜನರಲ್ಗೆ ಹೋಗ್ಬೋದು, ಆದರೆ ಜನರಲ್ ಅವನು ಎಸ್ ಸಿಗೆ ಬರೋಂಗಿಲ್ಲ ಅಂತ ಬೌಂಡ್ರಿ ಹಾಕಿಟ್ಟಿದ್ದಾರೆ. ಯಾರಿಗೆ ತಾಕತ್ತಿದೆಯೋ, ಯಾರಿಗೆ ಶಕ್ತಿ ಇದೆಯೋ ಅವರು ಜನರಲ್ಗೆ ಹೋಗ್ಬೋದಾಗಿತ್ತು, ಹೋಗಲಿಲ್ಲ. ಈ ಪಾಸ್ವಾನ್ ಮನೆಯಲ್ಲಿ ಐದು ಜನನು ಎಂ ಪಿಗಳಾಗ್ಬಿಟ್ರು. ಇವತ್ತು ಅದನ್ನು ಪ್ರಸ್ತಾಪ ಮಾಡಿದೆ. ಇವತ್ತು ಚಿರಾಗ್ ಪಾಸ್ವಾನ್ ಇಲೀಗಲ್ ಮಗ, ಲೀಗಲ್ ಮಗ ಅಲ್ಲ. ಮೊದಲನೇ ಹೆಂಡತಿ ಬದುಕಿರುವಾಗ ಸಂವಿಧಾನ ಏನು ಹೇಳುತ್ತೆ, ಮೊದಲನೇ ಹೆಂಡತಿ ಬದುಕಿದ್ರೆ ಎರಡನೇ ಹೆಂಡತಿಯನ್ನು ಕರಿಬೇಕಾಗಿರ್ತಕ್ಕಂಥದ್ದು ಇಲೀಗಲ್ ಅಂತಾರೆ. ಯಾಕಂದರೆ ಸಂವಿಧಾನಬದ್ಧವಾಗಿ ಒಬ್ಬ ಮೊದಲನೇ ಹೆಂಡತಿಗೆ ಡೈವರ್ಸ್ ಆಗಬೇಕು, ಇಲ್ಲ ಮೊದಲನೇ ಹೆಂಡತಿ ಸತ್ತೋಗಿರ್ಬೇಕು. ಎರಡೂ ಆಗದೆ ಅಂದರೆ ಎರಡನೇ ಹೆಂಡತಿ ಇಲೀಗಲ್ ಆಗ್ತಾಳೆ. ಆ ಇಲೀಗಲ್ ಆದಂದರೆ ಬ್ರಾಹ್ಮಣರ ಹೆಂಡತಿ, ಬ್ರಾಹ್ಮಣರ ಹೆಂಡತಿ ಮಗಳು, ಮಗ ಇವನು ಚಿರಾಗ್ ಪಾಸ್ವಾನ್. ಈತನಿಗೂ ಮೀಸಲಾತಿ ಸಿಕ್ಬಿಟ್ಟಿದೆ. ಇವತ್ತು ಆನಂದ ಪಡ್ತಾ ಇದ್ದಾನೆ, ಕೇಂದ್ರದಲ್ಲಿ ಮಂತ್ರಿನೂ ಆಗಿದ್ದಾನೆ. ಇವತ್ತು ನಾನು ಮಂತ್ರಿ ಆಗಬಾರ್ದು ಅಂತ ಹೇಳಲ್ಲ, ನೀವು ಜನರಲ್ಲಿ ನಿಂತ್ಕೊಳ್ಳಿ, ಜನರಲ್ಲಿ ಗೆದ್ದು ಬನ್ನಿ, ನಿಮ್ಗೆ ಹೆಸರಿದೆ, ಎಲ್ಲ ಕಡೆನೂ ಹೆಸರಿದೆ. ರಾಮವಿಲಾಸ್ ಪಾಸ್ವಾನ್ ಮಗ ಅಂದರೆ ಎಲ್ರಿಗೂ ಗೊತ್ತಿರೋಂಥದ್ದೇ, ನಿಂತ್ಕೊಳ್ಳಿ. ಅದಾಗಲಿಲ್ಲ. ಅದಾದಮೇಲೆ ನೋಡಿ, ಭಾಳ ಜನ ಮಾತಾಡ್ತಾರೆ, ಎಲ್ರಿ ಎಸ್ ಸಿಗಳು ಜನರಲ್ಲಿ ನಿಂತ್ಕೊಳ್ಳೋಕೆ ಸಾಧ್ಯ, ಗೆಲ್ಲಕ್ಕೆ ಸಾಧ್ಯ ಅಂತ. ಗೂಳಿಹಟ್ಟಿ ಶೇಖರು ಜನರಲ್ಲಿ ನಿಂತ್ಕೊಂಡು ಗೆಲ್ಲಿಲ್ವ? ಯಾವುದೇ ಪಕ್ಷದ ಬೆಂಬಲ ಇಲ್ಲದೆ, ಯಾವುದೇ ರಾಜಕೀಯ ಪಕ್ಷದ ಬೆಂಬಲ ಇಲ್ಲದೆ Congress, J D S, B J ಪಿನ ಬಿಟ್ಟು ಸ್ವತಂತ್ರ ಅಭ್ಯರ್ಥಿಯಾಗಿ ನಿಂತು ಗೆದ್ದರು. ಅದಾದಮೇಲೆ ಬಿ ಜೆ ಪಿಯಿಂದನೇ ಅವ್ರು ಟಿಕೆಟ್ ಕೊಟ್ಟರು ಜನರಲ್ ಕ್ಷೇತ್ರದಲ್ಲಿ, ಗೆಲ್ಲಿಲ್ವಾ? ಮಂತ್ರಿ ಆಗಲಿಲ್ವಾ? ಇವತ್ತು ಜನರಲ್ಲಿ ನಿಂತಕ್ಕೆ ಆಗಲ್ಲ ಅನ್ನೋ ಪ್ರಶ್ನೆ ಬರಲ್ಲ. I P D Salappa ಬಿನ್ನಿಪೇಟೆಯಲ್ಲಿ general ಕ್ಷೇತ್ರದಲ್ಲಿ ನಿಂತು ಗೆಲ್ಲಿಲ್ವಾ?
ಉದಾಹರಣೆಗಳಿಗಿವು. ಇವತ್ತು ಕೆ ಎಚ್ ರಂಗನಾಥ್ ಜನರಲ್ ಕ್ಷೇತ್ರದಲ್ಲಿ ಎಂ ಪಿ ಆಗಿ ಗೆಲ್ಲಿಲ್ವಾ? ನಾನು ಕೆಲವು ಉದಾಹರಣೆಗಳು ಇಂಥ ಈ ಜನರಲ್ ಕ್ಷೇತ್ರದಲ್ಲಿ ನಿಲ್ಲೋ ಅವಕಾಶ ಇದ್ರೂ ಅವಕಾಶ ವಂಚಿತರಿಗೆ ಬಿಟ್ಕೊಡದೆ ಇವರೇ ತೊಗೊಂಡು ತಿಂತಾ ಇರ್ತಕ್ಕಂಥದ್ದು ಇದು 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 ಭಾಳ ದೌರ್ಜನ್ಯ ಅಂತ ನಾನು ಭಾವಿಸ್ತೀನಿ. ಇವತ್ತು ಯಾಕೆ ಇವೆಲ್ಲ ನೊಂದು ಮಾತಾಡ್ತೀವಿ ಅಂದರೆ, ಈ ನೋವನ್ನು ಅನುಭವಿಸಿರ್ತಕ್ಕಂಥ ಬಾಬಾ ಸಾಹೇಬರ ಮನ್ ಮನಸ್ಸು, ಅವರ ನೋವು, ಬಾಧೆಗಳು ಎಲ್ಲ ಒಂದು ಕಡೆ ಸಮಾಜದ ಕಟ್ಟ ಕಡೆಗೆ ನ್ಯಾಯ ಕೊಡಬೇಕು ಅಂತ ಪ್ರಯತ್ನ ಅವ್ರು ಮಾಡಿದ್ರೆ ಆ ಪ್ರಯತ್ನದಿಂದ ದೂರ ಉಳ್ಕೊಂಡಂಥವ್ರು, ದೂರ ಉಳಿಸಿದಂಥವ್ರು ಇವರು. ನಾನು ಒಂದು ಸಣ್ಣ ಉದಾಹರಣೆ ಹೇಳ್ಬಿಡ್ತೀನಿ, ಇನ್ನೊಂದು ಮಾತು ಹೇಳ್ಬಿಡ್ಬೇಕು ಅಂತಿಮವಾಗಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಮೊದಲನೇ ಮೀಸಲಾತಿಯನ್ನು ಪ್ರಾರಂಭ ಮಾಡಿದ್ರು. ಸಾರ್ವತ್ರಿಕ ಚುನಾವಣೆಗಳು ಪ್ರಾರಂಭ ಆಯಿತು. ಅದಾದಮೇಲೆ ಐವತ್ನಾಲ್ಕರಲ್ಲಿ ಹರಿಯಾಣದಲ್ಲಿ ಒಂದು ರಾಷ್ಟ್ರಮಟ್ಟದ ಒಂದು ಸಮಾವೇಶ ನಡೀತದೆ, ದಲಿತ ಮುಖಂಡರುಗಳ ಸಮಾವೇಶ. ಸಮಾವೇಶದಲ್ಲಿ ಅಂಬೇಡ್ಕರ್ ಹೇಳ್ತಾರೆ, ನಾನು ಯಾವ ಉದ್ದೇಶ ಗಳಗಳ ಗಳ ಗಳ ಅಂತ ಅಳ್ತಾರೆ, ಅಳ್ತಾ ಹೇಳ್ತಾರೆ, ನಾನು ಯಾವ ಉದ್ದೇಶದಿಂದ ಈ ಮೀಸಲಾತಿಯನ್ನು ತನ್ನೋ, ಈ ಮೀಸಲಾತಿಯನ್ನು ಎಲ್ಲೋ ಶ್ರೀಮಂತರ ಪಾಲಾಗ್ತಾ ಇದೆ, ವಿದ್ಯಾವಂತರ ಪಾಲಾಗ್ತಾ ಇದೆ, ಕಟ್ಟ ಕಡೆಯ ಸಮಾಜದ ನನ್ನ ಅಣ್ತಮ್ಮಂದರು ಹಳ್ಳಿಗಳಲ್ಲಿರ್ತಕ್ಕಂಥ ಬಡವರು ಅವಿದ್ಯಾವಂತರಿಗೆ ಮೀಸಲಾತಿ ಹೋಗಲಿಲ್ಲ, ನಾನು ಮೀಸಲಾತಿ ತಂದು ತಪ್ಪು ಮಾಡ್ದ ಅಂತಕ್ಕಂಥ ಮಾತು ಹೇಳಿದ್ದು ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಖುದ್ದು ಹೇಳಿದಂಥ ಮಾತು. ಅವರ ಪುಸ್ತಕದಲ್ಲಿ ಅದು ಬರೆದಿದೆ. ಅವರ ರತನು ಅಂತ ಅವರ ಪಿ ಎ ಒಂದು ಪುಸ್ತಕ ಬರೆದಿದ್ದಾರೆ. ಆ ಪುಸ್ತಕದಲ್ಲಿ ಅವರು ಅವರು ಆಡಿದ ಭಾಷಣ, ಅವ್ರು ಮಾತಾಡಿದ ಮಾತುಗಳನ್ನು ಇವತ್ತು ನಾವು ಪುಸ್ತಕ ತಗೊಂಡು ಓದ್ಬೋದು. ಇವತ್ತು ಸತ್ಯನ ಮರೆಮಾಚುವಂಥ ಕೆಲಸಗಳು ಆಗ್ತಾ ಇದೆ. ಇವತ್ತು ಸತ್ಯನ ಮರೆಮಾಚುವಂತಕ್ಕಂಥ ಕೆಲಸಗಳಾಗ್ತಾ ಇರೋದ್ರಿಂದ ಸತ್ಯನ ಬಹಿರಂಗಪಡಿಸ್ಬೇಕಂತ ಕೆಲಸ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿಯ ರಾಷ್ಟ್ರೀಯ ಅಧ್ಯಕ್ಷನಾಗಿ ಇಡೀ ರಾಷ್ಟ್ರಾದ್ಯಂತ ಇದು ಸಂಘಟನೆಗೆ ನಾನು ಒಂದು ಒತ್ತು ಕೊಟ್ಟಿದ್ದೀನಿ. ಈ ವಿಚಾರಗಳಲ್ಲಿ ಸಾಕಷ್ಟು ಜನಪ್ರಿಯತೆಯನ್ನು ಗಳಿಸೋದ್ರ ಜೊತೆಗೆ ನೋವನ್ನು ಅನುಭವಿಸುವಂಥವ್ರಿಗೆ ನ್ಯಾಯ ಕೊಡುವಂಥ ಪ್ರಯತ್ನ ನಾನು ಮಾಡ್ತಾಯಿದ್ದೀನಿ. ಈ ಸ್ವಾಭಿಮಾನಿ ಚಾನಲ್ಲು ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಉತ್ತುಂಗಕ್ಕೆ ಹೋಗಲಿ, ಅದೊಂದು ಸೆಟಲೈಟ್ ಚಾನಲ್ ಆಗಿ ಪರಿವರ್ತನೆ ಆಗಲಿ ಅಂತಕ್ಕಂಥ ಆಶಯಗಳೊಂದಿಗೆ ಈ ಚಾನಲ್ನ ಮಾಲೀಕರು ಮತ್ತು ಎಲ್ಲ ನಮ್ಮ ತಾಂತ್ರಿಕ ಸಿಬ್ಬಂದಿಗೆ ಕೃತಜ್ಞತೆ ಮತ್ತು ಅವರು ಅವ್ರಿಗೆ ಇನ್ನಷ್ಟು ಹೆಚ್ಚಿನ ಕೆಲಸ ಮಾಡಲಿ ಅಂತಕ್ಕಂಥ ವಿಚಾರಗಳನ್ನು ನಾನು ಅವ್ರಿಗೆ ಬಯಸಿ ಈ ಒಂದು ಚಾನಲನ್ನು ಶುಭ ಹಾರೈಸ್ತಾ ಇದ್ದೇನೆ. ಈ ಶುಭ ಹಾರೈಕೆಗೆ ಹಿಂದೆ ನೋವಿದೆ, ನನ್ನ ಬಾಧೆ ಇದೆ. ಈ ಬಾಧೆಗಳು ಈ ಒಂದು ಚಾನಲ್ ಮುಖಾಂತರವಾಗಿ ಹಂಚ್ಕೊಂಡಿದ್ದಕ್ಕೆ ನನಗೆ ಸಂತೋಷ ಆಗ್ತದೆ ಅಂತ ಸಂದರ್ಭ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್.
ಇವತ್ತು ಸ್ವಾಭಿಮಾನಿ ಚಾನಲ್ನ ನೀವೆಲ್ಲರೂ ಆಶೀರ್ವಾದ ಮಾಡಿದ್ದಕ್ಕೆ ನನಗೆ ನಿಮಗೆ ಕೋಟಿ ಕೋಟಿ ನಮಸ್ಕಾರ ಹಾಕುತ್ತಾ, ಹಿರಿಯರಾಗಲಿ ಕಿರಿಯರಾಗಲಿ, ಎಷ್ಟೇ ದೊಡ್ಡ ಮುಖ್ಯಮಂತ್ರಿ, ರಾಷ್ಟ್ರದ ಪ್ರಧಾನಿಗಳಾಗ್ಬೋದು, ಮಾಜಿ ಪ್ರಧಾನಿ ಆಗ್ಬೋದು, ರಾಷ್ಟ್ರದ ರಾಜ್ಯದ ಮುಖ್ಯಮಂತ್ರಿಗಳು, ಮಂತ್ರಿಗಳ ಎಲ್ಲರಿಗೂ ನಾನು ನಿಷ್ಕಳಂಕವಾಗಿ ನಾನು ನಿಮ್ಮೆಲ್ಲರಿಗೂ ನಮಸ್ಕಾರ ತಿಳಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಸ್ವಾಭಿಮಾನಿ, ಜೈ ಸಾಕ್ಷಾತ್ ಸುದ್ದಿ.